ಸಕಲರಿಗೂ ಶರಣು. ಮೂಲತಃ ಶ್ರೀಶೈಲ ಪಾದಯಾತ್ರೆಗೆ ಕಾಡಿನಲ್ಲಿ ದಾರಿ ತೋರಿಸುತ್ತಾ ಮುಂದೆ ಸಾಗಿದ್ದು ಶೇಗುಣಶಿಯ ಕಂಟಲ ಎತ್ತು.
ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಪಾದಯಾತ್ರೆ ಹೋಗೋದು ಅಂತಂದರೆ ಭಕ್ತರಿಗೆ ಎಲ್ಲಿಲ್ಲದಂತಹ ಸಂತೋಷ, ಎಲ್ಲಿಲ್ಲದಂತಹ ಹರುಷ. ಹೀಗಾಗಿ ಮೊದಲಿನಿಂದ ಭಕ್ತರು ಪಾದಯಾತ್ರೆ ಮಾಡ್ತಾನ ಹೊಂಟಿದ್ದಾರೆ ಸುಮಾರು ವರ್ಷಗಳಿಂದ. ಅಂದರೆ 5-6 ಶತಮಾನಗಳಿಂದಲೂ ಹಿಂದೆಯೂ ಕೂಡ ಪಾದಯಾತ್ರೆ ಮಾಡ್ಕೊಂತ ಬರಾಕತ್ತಾರ ಭಕ್ತರು. ಆದ್ರೆ ಒಂದು ದಿವಸ ಏನಾಗಿತ್ತು ಅಂತಂದ್ರೆ, ಮೊದಲೆಲ್ಲ ಹೆಂಗಾಗಿತ್ತು ಅಂತಂದ್ರೆ, ಜನರಿಗೆ ಪಾದಯಾತ್ರೆ ಹೋಗಬೇಕು ಅಂತಂದ್ರೆ ದಾರಿ ಇದ್ದಿತ್ತಿಲ್ರಿ. ಕಾಡ, ಬೆಟ್ಟ, ಗುಡ್ಡ ಈ ಥರ ಎಲ್ಲ ತುಂಬಿತ್ತು, ಹೋಗಾಕ ಒಟ್ಟು ದಾರಿನೇ ಇದ್ದಿದ್ದಿಲ್ಲ. ಆದರೂ ಭಕ್ತರ ಮನುಷ್ಯನೊಳಗೆ ಏನು ಅಂತ ಕೇಳಿದ್ರೆ, ಮಲ್ಲಯ್ಯನ ದರ್ಶನಕ್ಕೆ ನಾವು ಪಾದಯಾತ್ರೆ ಮುಖಾಂತರ ಹೋಗಿ ದರ್ಶನ ಮಾಡಬೇಕು, ದರ್ಶನ ಮಾಡಿ ಭಕ್ತಿದಿಂದ ಆ ದೇವರ ದರ್ಶನ ಮಾಡಿದೀವು ಅಂತಂದ್ರೆ, ಆ ಲಿಂಗದ ದರ್ಶನ ಮಾಡಿದೀವು ಅಂತಂದ್ರೆ ನಮ್ಮ ಎಲ್ಲ ಸಂಸಾರ ದುಃಖಗಳೆಲ್ಲ ದೂರ ಆಕ್ಕಾವ ಅಂತ ಹಿಂಗೆ ಅವ್ರ ಮನದೊಳಗೊಂದು ಅದೊಂದು ಚಿಂತನೆ, ಅದು ಒಂದು ಭಕ್ತಿಯ ನಂಬಿಕೆ ಅದು. ಹೀಗಾಗಿ ಎಲ್ಲರೂ ಪಾದಯಾತ್ರೆ ಹೋಗಬೇಕು ಅಂತ ವಿಚಾರ್ರಿ. ಆದ್ರೆ ದಾರಿ ಇರ್ತಿರ್ಲಿಲ್ಲ. ಅವಾಗೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ ಪ್ರಾಣಿ ಪಕ್ಷಿಗಳನ್ನು ಬಳಸ್ಕೊಂಡು ಹೋಗ್ತಿದ್ರಂತ. ನೋಡ್ರಿ, ಪ್ರಾಣಿ ಪಕ್ಷಿ ಅಂದರೆ ಪ್ರಾಣಿಗಳು ಅಂತಂದ್ರೆ ಏನು ಮಾಡ್ತಾವ ಅಂತಂದ್ರೆ, ಒಂದು ಸಾರಿ ಆ ದಾರಿ ಹಿಡಿದು ಹೋದು ಅಂತಂದ್ರೆ ವಾಸನ ಹಿಡಿದು ಹೋಗ್ತಾವಂತ. ಆ ದಾರಿ ಹಿಡಿದು ಹೋದು ಅಂತಂದ್ರೆ ಆ ದಾರಿ ಮರೆಯಂಗಿಲ್ಲಂತ, ಮತ್ತ ಅದ ದಾರಿ ಹಿಡ್ಕೊಂಡ ಕರ್ಕೊಂಡು ಬರ್ತಾವಂತ. ನೋಡ್ರಿ, ಹಿಂಗಾಗಿ ಅದ ಪ್ರಾಣಿ ಪಕ್ಷಿಗಳನ್ನು ಬಳಸ್ಕೊಂಡು ಹೋಗ್ತಿದ್ರು. ಈಗ ಒಂದು ಶೇಗುಣಶಿ ಅಂತ ಒಂದು ಊರೈತ್ರಿ. ಶೇಗುಣಶಿ ಅಂತ ಒಂದು ಊರ. ಆ ಊರೊಳಗೆ ಹಿಂಗ ಕಂಬಿ ಮತ್ತು ನಂದಿ ಇತಿಹಾಸ. ಇದು ನಾ ಹೇಳಕತ್ತೀನಲ್ರಿ, ಕಂಬಿ ಮತ್ತು ನಂದಿ ಇತಿಹಾಸ. ಇದೇನಾಗಿತ್ತಪ್ಪ ಅಂತ ಕೇಳಿದ್ರೆ, ಮೊದಲ ಒಟ್ಟಾರೆ ಹೇಳಬೇಕು ಅಂತಂದ್ರೆ ನಾ ಈಗ ಹೇಳಿದ್ನಲ್ಲ, ಹೋಗಾಕ ಒಟ್ಟು ದಾರಿ ಇರಲಿಲ್ಲ, ಪ್ರಾಣಿ ಪಕ್ಷಿಗಳನ್ನು ಬಳಸ್ಕೊಂಡು ಹೋಗ್ತಿದ್ರು. ಹಿಂಗಾಗಿ ಒಂದು ದಿವಸ ಏನಾಗಿತ್ತು ಅಂತ ಕೇಳಿದ್ರೆ, ಶೇಗುಣಶಿ ಗೌಡ್ರು ಎತ್ತ ನೋಡ್ರಿ, ಎತ್ತು ಅಂತಂದ್ರೆ ಶಿವನ ವಾಹನ ನಂದಿ. ನಂದಿ ಸುಮಾರು 5-6 ಶತಮಾನಗಳ ಹಿಂದಿನಿಂದಲೂ ಈ ಅದ್ಭುತ ಸೇವೆ ಮಾಡಾಕತ್ತದ್ರಿ. ಅದು ಯಾವ ಊರಿನ ನಂದಿ ಅಂತ ಕೇಳಿದ್ರೆ ಶೇಗುಣಶಿಯ ನಂದಿ. ಶೇಗುಣಶಿಯ ನಂದಿ. ಶೇಗುಣಶಿ ಈ ಕಡೆ ನೋಡ್ರಿ, ಆ ಕಡೆ ಭಾಗದಾಗ ನೋಡ್ಬೇಕಂದ್ರೆ ಶೇಗುಣಶಿ, ಮಾಲಿಂಗ್ಪುರ, ರಬಕವಿ, ಬನಹಟ್ಟಿ, ಕ್ವಾಣೂರ ಹಾಗೂ ಬಿಳಗಿಯಿಂದ ಬರೋ ಭಕ್ತರು ಇವರೆಲ್ಲ ಇಷ್ಟೆಲ್ಲ ಊರಿನಿಂದ ಬರ್ತಕ್ಕಂಥ ಭಕ್ತರಿಗೆ ದಾರಿ ದೀಪವಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಈ ಶೇಗುಣಶಿ ಗೌಡರ ಎತ್ತ.
ಈ ಶೇಗುಣಶಿ ಗೌಡ್ರ ಎತ್ತ ಏನು ಮಾಡಿತ್ತು ಅಂತ ಕೇಳಿದ್ರೆ, ಅವರು ಆ ಎತ್ತ ಮುಂದಾಗ್ತಿತ್ತು, ಅವರೆಲ್ಲ ಹಿಂದಾಗ್ತಿದ್ರು. ಅವ್ರನ್ನ ಶ್ರೀಶೈಲಕ್ಕೆ ಪಾದಯಾತ್ರೆ ಕರ್ಕೊಂಡು ಹೋಗಿ ಎಲ್ಲಿ ವಸ್ತಿ ಮಾಡೋದೈತಿ ಅಲ್ಲಿ ಅದನ್ನ ಖೂನ್ ಮಾಡಿಕೊಂಡು ಗುರುತು ಮಾಡಿಕೊಂಡು ತಾನ ವಸ್ತಿ ಮಾಡ್ತಿತ್ತು. ಅದು ಎಲ್ಲಿ ವಸ್ತಿ ಮಾಡ್ತದ ಅಲ್ಲೇ ಎಲ್ಲ ಭಕ್ತಾದಿಗಳು ವಸ್ತಿ ಮಾಡ್ತಿದ್ರು. ಮತ್ತೆ ಬೆಳಗ್ಗೆ ಎದ್ದು ಕೂಡಲೇ ಜಳಕ ಸ್ನಾನ ಜಳಕ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಭಕ್ತಾದಿಗಳು ಏನು ಮಾಡ್ತಿದ್ರು ಅಂತಂದ್ರೆ ಪಾದಯಾತ್ರೆಗೆ ಹೋಗ್ತಿದ್ರಿ. ಆ ಗೌಡ್ರ ಹೆಸರು ಏನಪ್ಪಾ ಅಂತ ಕೇಳಿದ್ರ ಅಣ್ಣಾ ಸಾಹೇಬ್ ಪಾಟೀಲ್ರಂತ. ನೋಡ್ರಿ, ಆ ಶೇಗುಣಶಿಯ ಗೌಡ್ರ ಎತ್ತ ಏನೈತಲ್ಲ, ಆ ಗೌಡ್ರ ಹೆಸರ ಅಣ್ಣಾ ಸಾಹೇಬ ಪಾಟೀಲ್ ಅಂತ. ಆ ಎತ್ತಿನ ವ್ಯವಸ್ಥೆಗಾಗಿ ಎಂಥ ತ್ಯಾಗ ಮಾಡಿದಾರ ಪುಣ್ಯಾತ್ಮರು ಅಂತಂದ್ರೆ, ತಮ್ಮ 8 ಎಕರೆ ಜಮೀನನ್ನ ಆ ಕಂಬಿ ಸ್ವಾಮಿಗಳಿಗೆ ದಾನ ಮಾಡಿದಾರಂತ. ಈ ಎತ್ತಿನ ವ್ಯವಸ್ಥೆ ಮಾಡ್ರಿ, ಈ ಎತ್ತ ಶ್ರೀಶೈಲಕ್ಕೆ ಹೋಗೋದಕ್ಕೆ ನಿಮ್ಗೆ ದಾರಿ ದೀಪ ಆಕೈತಿ. ಎಲ್ಲ ಸಮಾಜದವರಿಗೆ, ನಮಗಷ್ಟೇ ಅಲ್ಲ, ಎಲ್ಲ ಸಮಾಜದವರಿಗೆ, ಎಲ್ಲ ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರಿಗೆ ಇದೊಂದು ಸಹಾಯ ಆಗಲಿ ಅಂಥೇಳಿ ಆ ಎತ್ತಿನ ಸಲುವಾಗಿ 8 ಎಕರೆ ಜಮೀನ ಸ್ವಂತ ತಮ್ಮ ಜಮೀನನ್ನು ಕೊಟ್ಟು ಆ ಕಂಬಿ ಸ್ವಾಮಿಗಳಿಗೆ ಕೊಟ್ಟು ಅದನ್ನು ಜೋಪಾನ ಮಾಡಕ್ಕೆ ಹೇಳಿದ್ರಂತ. ಇಂಥ ಎಲ್ಲ ಶ್ರೀಶೈಲ ಮಲ್ಲಿಕಾರ್ಜುನ ಜಾತ್ರೆ ಮತ್ತೆ ಯುಗಾದಿಗೆ ಬಂತು. ಹೀಗಾಗಿ ಈ ಯುಗಾದಿಯೊಳಗೆ ಮೊದಲಿನಂಗೂ ಇಲ್ಲ, ಇದೇನು ಮೊದಲಿನ ಇತಿಹಾಸ. ಆದರೂ ಪೂರ್ವದಿಂದ ಪೂರ್ವಿಕರು ಹೆಂಗೆ ಮಾಡಿದಾರ ಏನೋ ಅದು ಮೊದಲಿಂದ ನೆನಪು ಹಾರಬಾರ್ದಲ್ಲ, ಅದನ್ನು ಸುಮ್ಮನೆ ನಿಮಗೆ ಒಂದು ಸ್ವಲ್ಪ ಹೇಳಲಿಕ್ಕೆ ಪ್ರಯತ್ನ ಪಟ್ಟೆ ಅಷ್ಟೇ. ಇವಾಗೇನು ನೋಡ್ರಿ, ಸಾಕಷ್ಟು ಗಾಡಿಗಳದಾವು, ಏನು ಬೇಕಾದ ಎಲ್ಲ ವ್ಯವಸ್ಥೆ ಐತಿ. ಆದರೂ ಕೂಡ ಏನಾಗೈತಿ ಅಂತಂದ್ರೆ ಸ್ವಲ್ಪ ನಮ್ಮ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆಗೆ ಭಕ್ತಿ ಕಡಿಮೆ ಆಗೈತಿ. ಅದಕ್ಕೆ ಭಕ್ತಿ ಕಡಿಮೆ ಆಗೈತಿ. ಭಕ್ತಿ ಕಡಿಮೆ ಆಗೋದು ಬೇಡ. ಶಿವನ ದರ್ಶನ ಮಾಡಿ, ಮಲ್ಲಿಕಾರ್ಜುನನ ದರ್ಶನ ಮಾಡಿ ನಾವು ನೀವು ಎಲ್ಲರೂ ಪುನೀತರಾಗೋನು. ಮತ್ತೆ ಯುಗಾದಿ ಜಾತ್ರೆ ಬಂತು, ಎಲ್ಲರೂ ಪಾದಯಾತ್ರೆ ತಯಾರಾಗ್ರಿ. ಕೆಲವೊಬ್ಬರು ಹೆಂಗೆ ಅನುಕೂಲ ಅದಲ್ಲ ಆ ಥರ ಹೋಗಿ, ಕೆಲವೊಬ್ಬರಿಗೆ ನಡ್ಯಾಕಾಗೋದಿಲ್ಲ, ಅವರು ಗಾಡಿಯಿಂದನೂ ಹೋಗ್ಕಾರ. ಕೆಲವೊಬ್ಬರು ಯಾವ ರೀತಿ ಭಗವಂತ ಯಾರ್ಯಾರಿಗೆ ಮಲ್ಲಿಕಾರ್ಜುನ ಯಾರ್ಯಾರಿಗೆ ಹೆಂಗೆಂಗೆ ಅನುಕೂಲ ಕೊಟ್ಟಾನ ಹಂಗಂಗೆ ಹೋಗಿ ಒಟ್ಟಾರೆ ಮಲ್ಲಿಕಾರ್ಜುನ ದರ್ಶನ ಮಾಡಿ ಬರೋನು ಅಂತಕ್ಕಂಥ ಮಾತನ್ನು ಹೇಳ್ತಾ,
ಗುಣಸಿ ಚನ್ನಬಸಯ್ಯ ರಾಚಯ್ಯ ಕಂಬಿ ಅವರು ನಮ್ಮ ಮನೆತನದವರು. ಅಜ್ಜ ಮುತ್ಯ ಕಾಲದಿಂದ ನಾವು ಬಂದದ್ದು. ಈಗ ಇಲ್ಲಿ ನಾವು ಹೋಗಕ್ಕೆ 90ರ ಸ್ಟಾರ್ಟ್ ಮಾಡಿದ್ವಿ. 90ರಿಂದ ನಾವು ಬರಾಕತ್ತಿದ್ದ ಈಗ 33ನೇ ವರ್ಷ ಪಾದಯಾತ್ರೆ. ನಮ್ಮ 6ನೇ ತಲೆ ಹಿಡ್ಕೊಂಡು ನಮ್ದು ಬಂದದ. ನಮ್ದು ಈಗ ಇಲ್ಲಿ ಹಂಗೆ ನಡ್ಸ್ಕೊಂಡು ಹೊರಟಿದ್ರು. ಎಲ್ಲ ನಮ್ಮ ಊರು ಗೌಡ್ರ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಊರಾಗ ಯಾರು ನಾವು 10 ರೂಪಾಯಿ ಕೇಳಂಗಿಲ್ಲ, ಎಲ್ಲ ಅವ್ರ ಊರು ಗೌಡ್ರ ಕಂಬಿ ಗೌಡ್ರ ಮಾಡ್ತಾರೆ ವ್ಯವಸ್ಥೆ. ಮತ್ತು ಊರಾಗ ಎಲ್ಲ ಸಣ್ಣ ಮಾಡ್ಕೊಂಡ ಇದು ನಮ್ಮ ಊರು ಎಲ್ಲ ಕಳಿಸ್ತಾರೆ. ನಾವು ಈಗ ಹೋಗೋ ಪಾದಯಾತ್ರೆ ಮಾಡ್ಬೇಕಾದ್ರೆ ನಮ್ಮ ಕಂಟ್ಲಿ ಎತ್ತದ ಒಂದು ಕೊಟ್ಟಿರ್ತಾರೆ, ಕಂಟ್ಲಿ ಎತ್ತನ ತೊಗೊಂಡು ನಾವು ಹೋಗಕೈತಿ. ನಾವು ಈಗ 3ನೇ ಎತ್ತು ನಮ್ಮದು. ಈಗ ಅವ ಎತ್ತನ ಮುಂದೆ ಹಾಕ್ತೀವಿ ನಾವು, ಹಾದಿಲಿ ದಾರಿಲಿ ಆಗಲಿ ನಾವು ಇದನ್ನ ಮಾಡ್ಬೇಕಾದ್ರೆ ಎತ್ತಿನ ನಮ್ಗೆ ಪುಣ್ಯ. ಈಗ ಇಲ್ಲಿ ನಾವು ತಾಂತ್ರ ಹಂಗೆ ನಡ್ದೈತಿ, ಈಗೂ ಮಲ್ಲಿಕಾರ್ಜುನ ಹಂಗೆ ನಡ್ಸಿದ್ರು.
ಹಾದಿ ತೋರಿಸ್ತೀವಿ.
ಹಾಂ, ಅದು ಫಸ್ಟನೇ ಎತ್ತ ಹಾದಿನ ತೋರಿಸೋದು ನಮ್ಗೆ. ಆಗ ಆವಾಗಲಿ ಎತ್ತದ ಅವ್ರು ಈಗಾಗಲಿ ಏನೋ ಆಯ್ತಾ ಹಳಿದ. ಹಾಂ, ಕಂಟ್ಲೆ ಅದು ಅದ ರೀ.
ಮುಂದಿನ ಹಾದಿ ತಿರ್ಕೊಂಡು ಎತ್ತ.
ಹಾಂ, ಎತ್ತನ ಮುಂದೆ ಮಾಡ್ತೀವಿ ನಾವು. ಅದೇ ಎತ್ತನ ಹಾದಿನ ತೋರಿಸೋದು ಅವ ರೀ.
ಮುಂದೆ ಹಾದಿ.
ಹಾಂ, ನಮ್ಮ ಮನುಷ್ಯರಿಗೆ ಅರಿವು ಇಲ್ಲ ಕರೆ, ಅವು ದನಿನಲ್ಲಿ ಅರಿವು. ಅವತ್ರ ನಮ್ಮ ರಾತ್ರಿ ಟೈಮ್ದಾಗ ನಾವು ಮುಂದೆ ಹಾಕಿದ್ವಿ, ಅವ್ರ ಬೆನ್ನ ಹಾಕ್ತೀವಿ ನಾವು.
ರಾತ್ರಿ ಆದ್ರೂ.
ಹಾಂ, ರಾತ್ರಿ ಅದ ಅವ್ರಿ. ಈಗೆಲ್ಲ ಜನಸಂಖ್ಯೆ ಹೆಚ್ಚಾಗೈತೆ. ಆಗ ಏನೂ ಇದ್ದಿದ್ದಿಲ್ಲ ನಮ್ಮದು. ಆಗ ನಮ್ಮ ಎತ್ತುಗಳು ನಾವು ಮುಂದೆ ಹಾಕೊಂಡು ಹೋಗ್ತಿದ್ವಿ. ಈಗ ನಾವು ಅಲ್ಲಿ ಗೌಡ್ರಾಗಲಿ ಈಗೆಲ್ಲ ಕಮಿಟಿ ಈಗೆಲ್ಲ ಊಟ ಶುರು ಆಗ್ಯಾವ. ಆಗೆಲ್ಲ ಕೈಲಿ ಅಡುಗೆಲಿ ಮಾಡ್ಕೊಂಡು ತಿಂದು ಹೋಗ್ತಿದ್ವಿ ನಾವು.
ಈಗ ಟೋಟಲ್ ಎಷ್ಟು ವರ್ಷ ಆತ್ರಿ ನಿಮ್ ಕಂಡು ಹೋಗಾಕ?
ಆಟೋ ಈಗ 600 ವರ್ಷ ಆತ್ರಿ. ಈಗ 600 ಮ್ಯಾಲೆ ಆಗೈತ್ರಿ ಅದು. ಆರನೇ ತಲೆ ನಮ್ಮದು ರೀ, ಆರನೇ ತಲೆ ನಮ್ಮದು. ಈಗ 600 ವರ್ಷ ಆತು ನೋಡ್ರಿ.
600 ವರ್ಷ.
ಹಿಂಗೆ ನಮ್ಮ ಕಾಲಾಂತರ ಹಂಗೆ ಬಂದದ, ಹಂಗೆ ನಡ್ದೈತಿ, ನಡ್ಸ್ಕೊಂಡು ಹೊಂಟದ ರೀ, ತಿಳ್ಕೊತ ಬಂದದೀವಿ ರೀ. ಇನ್ನೂ ಆದರೂ ಹಂಗೆ ನಾವು ಹಳೆ ಪದ್ಧತಿ ಬಿಟ್ಟಿಲ್ಲ, ಹೊಸದು ಮಾಡಿಲ್ಲ ರೀ ಹೇಳೋದಾದ್ರೆ. ನಮ್ಮ ಹಳೆ ಇತಿಹಾಸ ಹೆಂಗೈತೆ ಹಂಗೆ ನಡ್ದದೀವಿ ನಾವು. ಹಾಂ, ಈಗ ಏನೈತ್ರಿ, ನಾವು ಈಗ 90ರಿಂದ ಈಗ 33 ವರ್ಷ ಪಾದಯಾತ್ರೆ. ಹಾಂ, ಹೋಗ್ತು ನೋಡ್ಕೋತೀರಿ, ಬರ್ತು ನೋಡ್ಕೋತೀರಿ ನಾವು.
ನೀವು ಹೋಗಾಕತ್ತ 33 ವರ್ಷ.
ಹಾಂ, 33 ವರ್ಷ 90ರಿಂದ ಸ್ಟಾರ್ಟ್ ಆಗೈತೆ ರೀ. ನಮ್ಮ ಅಜ್ಜ ಬರೋದ್ರಿ, ಅಜ್ಜನ ನಮ್ಮ ಅಪ್ಪ ಬಂದ, ಅಪ್ಪನಿಂದ ನಾವು ಬರಾಕತ್ತೀವಿ. ಹಿಂಗೆ ಆರನೇ ತಲೆಯಿಂದ ತಲೆಯಿಂದ ಹಂಗೆ. ಈಗ ಇಲ್ಲಿ ನಮ್ಮ ಹಿರಿಯರು ನಮಗಾಗಲಿ ನಮ್ಮ ಅಣ್ಣ ತಮ್ಮರಿಗೆ ಅದು ಯಾರಿಗೂ ಹೊಡೆಯಂಗಿಲ್ಲ, ಹಿರಿ ಮಗ್ಗ ಚಾರ್ಜ್. ನಮಗೆ ಈಗ 3 ಮಂದಿ ಗಂಡು ಮಕ್ಳು ಅದಾರ. ಅವ್ರ ಗಂಡು ಮಕ್ಳಿಗೆ ಇಬ್ರಿಗೆ ಏನೂ ಇಲ್ಲ, ಹಿರಿಯ ಅವಂಗ ಚಾನ್ಸ್. ಇನ್ನು ಅವ್ನು ಹಿಟ್ಟಲೆ ಯಾರು ಹುಡ್ತಾರೆ ಅವಂಗ ಚಾನ್ಸ್.
ಈ ನಿಮ್ ಊರಿಂತ್ರ ಕಂಡು ಹೋಗ್ಬೇಕಾದ್ರ ರೀ ಫಸ್ಟಕ್ಕ ನಿಮ್ ಊರ್ ಗೌಡ್ರ
ಹಿಂಗೆ. ಹಾಂ ರೀ. ಹಾಂ, ಗೌಡ್ರು ಒಡೆದಿಂದನ ಊರಾಗ ಯಾರಿಗೆ 10 ರೂಪಾಯಿ ಕೊಡ್ರಿ ನಂಗೆಲ್ಲ ಎಲ್ಲ.
ದೊಡ್ಡ ಗೌಡ್ರ ಹೆಸರು
ಹಾಂ, ದೊಡ್ಡ ಗೌಡ್ರು ರಾಜಗೊಂಡಪ್ಪ ಇರ್ಗೌಡ ಪಾಟೀಲ್ ಒಂದೈತ್ರಿ. ಮುಂದೆ ಬಾಬಾ ಸಾಹೇಬ ಇರುಗೊಂಡ ಪಾಟೀಲ್ ರೀ. ಹಾಂ, ಅವ್ರು ರೀ ಸಂತೋಷ್.
ಅವ ನಿಮ್ ಫಸ್ಟಕ್ ಹೋಗೋ ಮುಂದೆ ಅಲ್ಲಿಂದ್ರ ನೀವು ಅಲ್ಲಿಂದ್ರ ಬಿಡ್ತೀರಿ.
ಹಾಂ, ಅವರಿಂದ. ಹಾಂ, ಅವ್ರಿಗೆ 5 ವರ್ಷ, ಇವ್ರು 5 ವರ್ಷ, ಎರಡು ಬಾಟಿದವ್ರು ಅವ್ರು. ಈ ಇದೇ ವರ್ಷ ಅವ್ರಿಗೆ ಬರ್ತಾರೆ. ಹಾಂ, ಅವ್ರು ಬಂದ್ರೆ ಈಗ ಅಂಗಿ ಹಚ್ಚಡ ಎಲ್ಲ ಅವರ ಕೊಡ್ಕೊಡ್ತಾರೆ.
ಮತ್ತೆ ಹೊಲಸ್ತಾರೆ.
ಅವರು ಡ್ರೆಸ್ ನೆಲಂಗಿ ಹೊಲಿಸ್ತಾರೆ ರೀ. ಹಾಂ, ವರ್ಷ ನೆಲಂಗಿ ಇಂಥ ಕಡೆ ಹೋತ್ರ ಕಡೆ ಧೋತ್ರ ಎಲ್ಲ ಅವರ ಕೊಡ್ತಾರೆ ನಮ್ಗೆ. ಅವ್ರ ಕೊಟ್ಟ ನಮಗೆಲ್ಲ ಇದು ಮಾಡ್ತಾರೆ. ಆಯ್ತು ಹಿಂದೆ ನಮಗೆಲ್ಲ ಅವರು ಧಾರವಾಡದವ್ರ ಸಂತೋಷ್ ಗೌಡ್ರ ಅವರು ಕೊಡ್ತಾರೆ. ಅವ್ರದ್ದೊಂದು ಬಡ್ಡಿ ರಾಜ್ಗೊಂಡಪ್ಪ ಇವರು.
ಈಗ ನೀವು ಶ್ರೀಶೈಲಕ್ಕೆ ನಡ್ಕೋತ ಹೋಗಾಗ ಏನ್ರಿ ಪವಾಡಗಳಾಗಿರ್ಬೇಕಲ್ಲ, ನಿಮ್ ಕಣ್ಣಾರೆ ನೀವು ನೋಡಿದ್ರಿ?
ಹಾಂ, ಹಾದಿಲಿ ರೀ ಏನೆಲ್ಲ ಆಗ್ಯಾವ್ರಿ. ಆ ಹಾದಿಲಿ ಅಲ್ಲಿ ಗೌಡ್ರ ಮನ್ಯಾಗ ಅದು ಹುಡುಗರು ತೀರ್ಕೊಂಡ್ರು ನಮ್ಗೆ ಊಟಕ್ಕೆ ಹಾಕ್ಯಾರ ಅವ್ರು.
ಅದು ಹಾ, ನೀವು ಶ್ರೀಶೈಲಕ್ಕೆ ನಡ್ಕೋತ ಹೋಗಾಗ ಅವ್ರ ಮನ್ಯಾಗ ತೀರ್ಕೊಂಡ್ರೆ ನಿಮ್ಗೆ ಊಟ ಹಾಕ್ಯಾರ.
ಆಗ ನಡ್ಕೋತ ಹೋಗಾಕ ಅವ್ರ ಮನ್ಯಾಗ ಹುಡುಗ ಒಂದು ತೀರ್ಕೊಂಡಿತ್ತು, ತೀರ್ಕೊಂಡ್ರು ನಮ್ಗೆ ಊಟಕ್ಕೆ ಹಾಕ್ಯಾರ ಅಲ್ಲಿಗೆ ಗೌಡ್ರು.
ಯಾವ್ರಾಗ ಆಗೈತ್ರಿ ಅದು?
ಅಲ್ಲಿಗೆ ಗೌಡ್ರ ಮನ್ಯಾಗ ರೀ, ಗಡ್ಡಿ ಬೆಳಗಲ್ ಗೌಡ್ರ ಮನ್ಯಾಗೂ ಅವು ಹೋದ ವರ್ಷ ತಿರುಗಿ ಬರಾಕ್ರಿ ಆಯ್ತು ತಿರ್ಕೊಂಡು ಅಲ್ಲಿ ಗೌಡ್ರನ್ನ ಒಬ್ಬನ ಅವ್ರ ಮನ್ಯಾಗ ಕಾಲು ಹಾಕಿದ್ರು, ಆಯ್ತು ತಿರ್ಕೊಂಡು.
ಅಡವಿ.
ಹೆಂಗೆ ಮಾಡ್ಬೇಕ್ರಿ? ಕಂಬಿ ಮತ್ತೊಂದು ಮಠದಾಗ ಹಚ್ತೀರ, ಐನ್ ಮಣ್ಣು ಕೊಟ್ಟು ಅಂಗಿ ಊರಿಗೆ ಹೋದ್ರಿ ಹೋದ್ರ ಸರ್.
ಮತ್ತ್ ನಿಮ್ ಅಜ್ಜಾರ್ದ ಒಂದ್ ಪವಾಡ ಹೇಳ್ರಲ್ಲ, ನೀರಿಂದ ಒಂದು ಪವಾಡ ಹೇಳ್ರಿ.
ಹೋರಿ. ಹಾಂ, ಮೊನ್ನೆ ಅಲ್ಲಿ ಗೌಡ್ರ ಮನ್ಯಾಗ ಆಗ ನೀರು ಇದ್ದಿದ್ದಿಲ್ಲ, ಎತ್ತಿನ ಗಾಡಿಯಲ್ಲಿ ನೀರು ತರ್ತಾರೆ. ಈ ನಮ್ಮ ಅಜ್ಜ ಆಚೆ ಕಡೆ ಅಜ್ಜ, ಆ ಅಜ್ಜನಿಂದ ರೀ ಅವು ಏ ಇಲ್ಲಿ ನೀರು ಹಾಕೋ ಮಾರ, ಎಲ್ಲಿ ನೀರು ಸಾಲ್ವಲ್ವ ನಾನು ಬೋರ್ ಹಾಕಿರಿ. ಈಗ ಊರಿಗೆಲ್ಲ ನೀರು ಆಗೈತ್ರಿ ಅದು. ಮಲ್ಲಯ್ಯನ ಬೋರ್ ಅಂತ ಹೆಸರು ಇಟ್ಟೈತ್ರಿ ಈಗ. ಹಾಂ ರೀ, ಈಗ ಅಲ್ಲಿ ಗೌಡ್ರ ಮನೆಯಲ್ಲಿ ನೀರು ಆಗೈತ್ರಿ. ಹತ್ರ ಅದಾರ ರೀ, ಶಿರೂರಾಗೂ ಮಾಡ್ತಾರೆ ರೀ. ಅಲ್ಲಿ ಗೌಡ್ರ ಮನೆ ಅಂತ ಪವಾಡ ಅದಾವ ರೀ ಅವು. ಅವು ಕಾಯಂ ಮನೆಗಳು ಹೋಗ್ತಾವ್ರಿ.
ಒಮ್ಮೆ ಮಳಿಯಾಗಿ ಹಾದಿನ ಬಂದಾಗಿತ್ತು.
ಹಾಂ, ಕಲಾದಿಗೆ ರೀ, ಕಲಾದಿ ಮುಂದೆ ಕಿರಿಯಾನ ಹಾಳು ಐತ್ರಲ್ಲ, ಹಳ್ಳ ದಾಟಿದೀವ್ರಿ, ಒಡ್ಡು ಹೊಡಿತ್ರಿ, ಹಾಳಿ ಬಂದಾತ್ರಿ. ಒಂದು ವರ್ಷ ಕರವಳಿಂದ ಬಂದಿರು, ಸುತ್ತಾಕಿ ಬಂದಿರು. 2 ದಿನದ ಹಾದಿ ಒಂದೇ ದಿನಕ್ಕೆ ಬಂದಿರು, ಬೆಳ ಬೆಳಗ.
ಮಳೆಯಾದಾಗ ಅದೆಲ್ಲ ಬಂದಾಗಿತ್ತಂದ್ರೆ
ಬಂದಾಗಿತ್ರಲ್ಲ.
ಕಂಟ್ಲಿ ಹತ್ನನ.
ಹಾಂ, ಹೊಯಾಗ ಏಕೋ ಹೋದ್ರಿ ಅದು. ಹಾಂ, ನೀರು ಇದ್ದಿದ್ದು ಕರಿ ಅದ್ರ ಜೋಡಿ ಬೆನ್ನು ಹತ್ತಿ ಎಲ್ಲ ಮಂದಿ ಕಡೆಗೆ ಹಾಕ್ರಿ. ಮತ್ತು ಹೊಯಾಗ ಎಷ್ಟು ಗುಮ್ಮ ಐತಿ ಅನ್ನೋದು ಗೊತ್ತಿಲ್ಲ ರೀ. ಇಂಥ ಮೊನ್ನೆ ಕರುಣಾ ಆದ್ರೆ ಕರುಣಾದಾಗ ನಾವು ಹೋಗಿ ಪಾದಯಾತ್ರೆ ಮಾಡಿ ಬಂದ್ವಿ. ಉಳ್ಕಾದವ್ರು ಎಲ್ಲ ಮಂದಿ ಮೋಟ್ರಿಗೆ ಬತ್ರಿ,
ಮೋಟ್ರ್ ಬರ್ತಾ ಬಂದು ನೀರ್ ಕಮ್ಮಿ ಅದು.
ಕೊರೋನಾದಾಗ ಎಲ್ಲಾರು ಬಿಟ್ರು ನೀವು ಒಬ್ಬರೇ ಬಂದ್ರಿ.
ಎಲ್ಲರೂ ಬಿಟ್ಟು ಹೋಗಿ ನಾವು ಒಬ್ಬರು ಸ್ವಂತ ನಮ್ಮ ಕೈ ಒಂದೇ ಹೋತ್ರಿ.
ಹಾ,
ಹೋಗಿ ಗುಡ್ಡ ಇಳಿದು ಬಂದೀವಿ ರೀ.
ಹೋಗುದು ನಡ್ಕೋತ ಬಂದ್ರೆ ಬರೋದು ನಡ್ಕೋತ ಕರೋನಾದಾಗ ಸುದ್ದ ಬಿಟ್ಟಿಲ್ಲ.
ನಡ್ಕೋತ ಬರ್ತ ನಡ್ಕೋತಾರೆ. ಹಾಂ, ಕರುಣಾದಾಗ ಸಹಿತ ನಾವು ಬಿಟ್ಟಿಲ್ಲ ರೀ, ಕರುಣಾದಾಗ ಸಹಿತ.
ಕೊರೋನಾದಾಗ ಹೋಗೋ ಮುಂದೆ ನಡ್ಕೋತೈತಿರಿ, ಬರಾಗ ನಡ್ಕೋತ.
ಹಾಂ, ಬರೋ ಮುಂದೆ ನಡ್ಕೋತೀವಿ. 2 ವರ್ಷ ಹೋದ್ರೆ ಕರುಣಾದಾಗ ನಾವು ಪಾಸಾಗೇ ಬಂದಿದ್ದೀವಿ. ಯಾರು ನಮ್ಗೆ 5 ಬಳ ಹಚ್ಚಲಿಲ್ಲ ರೀ ನಮ್ಗೆ. ಅಟ್ ಮಲೈನ ಆಶೀರ್ವಾದ ರೀ. ನಾವೇ ಮಾಡ್ತೀವಿ ಅಂತ ಆಗಂಗಿಲ್ಲ, ಬಿಡ್ತೀವಿ ಅನ್ನಂಗಿಲ್ಲ ರೀ. ಎಲ್ಲ ಮಲ್ಲಿಕಾರ್ಜುನ ರೀ.
ಈಗ ಗುರುಗಳು ನಿಮ್ ಕಂಬಿ ಜೋಡಿ ಯಾವ ಊರ್ ಕಂಬಿಗಳು ಬರ್ತಾವ?
ನಮ್ಮ ಊರು ಕಬ್ಬಿ ಜೋಡಿ ರೀ ಹಳಿಂಗ್ ಮೊದಲು ತಮ್ಮದಡ್ಡಿ ಆಯ್ತು, ಹಳಿಂಗಳಿ ಮೊದಲು ಮಟ್ಟಿ ಬನಹಟ್ಟಿ ರಬಕ ಇಂಗ್ಳಿಗೆ ಅದ್ರ ಮಹಾರಾಷ್ಟ್ರ ಏನು ಬರ್ತಾವ್ರಲ್ಲ ಅಂತ ಅವೆಲ್ಲ ಕುಡ್ಕೋತ.
ಈಗ ನೀವು ಕಂಬಿ ಜೋಡಿ ಮಹಾರಾಷ್ಟ್ರ ಮಂದಿ ನಡ್ಕೋತ ಬರ್ತಾರೆ.
ಹಾಂ, ಬರ್ತೈತಿ. ಈ ಕಾಗವಾಡ ಇಂಚಿಲ್ ಕರ್ಜಿ ಮಂದಿ ಎಲ್ಲ ಬಂದು ಇಲ್ಲಿ ನಮ್ಮ ಊರಿಗೆ ಬಂದು ವಸ್ತಿ ಮಾಡ್ತಾರೆ. ಅವರೆಲ್ಲ ಕುಡ್ಕೊಂಡ ಈ ಕಡೆ ಹೋಗ್ತಾರೆ, ಅಗಾವ್ ಜಾಗ ಬಿಡ್ತಾರೆ ರೀ ಅವ್ರು.
ಹಾ,
ಹಾಂ, ಬಂದು ಕೆರೆ ನಮ್ಗೆ ಕುಡ್ಕೋತಾರೆ ರೀ. ಕಾಗವಾಡ ಇಂಚಿಲ್ ಕರ್ಜಿ ಮತ್ತು ಮಿರಜ್ ಮಂದಿ ಎಲ್ಲ ಮಂದಿ ಬರ್ತಾರೆ. ಹಾಂ, ಚಂಚಲಿ ಮಂದಿ ಎಲ್ಲ ಮಂದಿ ಬಂದು ವಸ್ತಿಗೆ ಬಂದು ಕುಡ್ಕೋತಾರೆ.
ಚಿಂಚಲಿ ಮಂದಿ ಎಲ್ಲಾನು.
ಬಂದು ಮುದೋಳ್ಕೊಂಡ ಸ್ಟಾರ್ಟ್ ಆಗೈತಿ. ಹಾಂ, ಕಲಾದಿಗೆ ತಮ್ಮದಡ್ಡಿ ಇವೆಲ್ಲ ಕುಡ್ಕೊಂಡ ಹೋಗ್ತಾರೆ.
ಮತ್ತೆ ಹಳೆಯ ಕಂಬಿನ ನಿಮ್ ಹಳೆಯ
ಹಾಂ, ಎಲ್ಲ ರೀ ಕೌಡ್ಕಪ್ಪ ಹಳ್ಯಾಳ ದರೂರ ಎಲ್ಲ ಕೂಡೇ ಬರ್ತಾವೆ ರೀ. ತೇರಾಳ ಮೊದಲು ಬಟ್ಟಿ ಆಮೇಲೆ ಬರಟಿ ರಬ್ಕ ಎಲ್ಲ ರೀ ಕುಡ್ಕೊಂಡು ಹೋಗ್ತೀವಿ. ಅದು ಹೆಂಗೆ ಹೆಂಗೆ ಬರುತ್ತೆ ಹೆಂಗೆ ಹಂಗೆ ಮುಂದೆ ಹೋಗ್ತೀವಿ. ಮತ್ತು ಮಂದಿ ಹಂಗೆ ಗೊಳಿನ ಹಾಕತ್ರಿ ಜಾತ್ರೆ ನೋಡಿದಾಗ ರೀ ದಿನಕ್ಕೆ ದಿನ ರೀ.
ಈಗ ಶೇಗುಣಸಿ ಮಲ್ಲಯ್ಯ ಅಂದ್ರ ಎಷ್ಟೋ ಮಂದಿಗೆ ಭಕ್ತರಿಗೆ ಎಷ್ಟೋ ಪರಿಹಾರ ಮಂದಿ
ಹಾಂ, ಎಲ್ಲರಿಗೂ ಮಲ್ಲಯ್ಯ ಅವ್ರು ಯಾರ್ಯಾರು ದುಡ್ಕೊಂಡವ್ರು ಅವ್ರಿಗೆ ಅಷ್ಟು ಐತೆ ರೀ.
ಪರಿಹಾರ ಆಗ್ಯಾವ.
ತಲಾ ತಲಾಂತರದಿಂದ ಬಂದರೆ ಹುಬ್ಬಿ ನಕ್ಷತ್ರ ಹೋಳಿ ಹುಣ್ಣಿಮೆ ದಿನನ ಇದ್ರ ಪಾದಯಾತ್ರೆ ಹೋಗುದು.
ಹಾಂ, ತಳ ತಳ ತರ. ಹಾಂ, ಹುಬ್ಬಿ ನಕ್ಷತ್ರ ಹುಣ್ಣಿಮೆ ಪಾದೈತೆ. ಹಾಂ, ಹೋಗೋದು ಹುಳಿ ಹುಬ್ಬಿ ನಕ್ಷತ್ರ ಜಾಗ ಬಿಡ್ಬೇಕು. ನಮ್ಮಲ್ಲಿ ಗುರುಗಳು ಅದಾರ ರೀ, ಆ ಗುರುಗಳು ಕೇಳ್ಕೊಂಡೆ ಜಾಗ ಬಿಡ್ಬೇಕು.
ಬರೋಬ್ಬರಿ.
ವಿರಕ್ತರು ಅದಾರ, ಮುರುಗೇಂದ್ರ ಶಂಕರ ಸ್ವಾಮಿಗಳು ಅದಾರ, ಅವ್ರು ಕೇಳ್ಕೊಂಡೆ ಜಾಗ ಬಿಡ್ಬೇಕು ನಕ್ಷತ್ರದ.
ಹಾ ಹಾ.
ಹಾಂ, ಆಗಾಲಿ
ಕಂಟ್ಲೆ ಕಂಟ್ಲೆ ಎತ್ತ ಏನೇನು ಪವಾಡ ಒಳಗ್ಯಾವ್ರಿ ಕಂಟ್ಲೆ ಎತ್ತರ. ಈಗ ಸಾವಿರಾರು ಭಕ್ತರು ಬಂದು ಹಾದ್ಯಾಗ ಮುಕ್ಕೋತಾರೆ, ಆ ಎತ್ತುಗಳ
ಹಾಂ ಬರ್ತಾರೆ. ಹಾಂ, ಹಾದ್ಯಾಗದ್ರಿ ಮನೆಗ್ರ ಹಾದಿ ತಪ್ತದವ್ರಿ. ಆಗ ಈಗ ಮನುಷ್ಯರಲ್ಲಿ ಅವ್ರ ಊರ ಧನ್ಯನಲ್ಲಿ ಭಾಳ ಅವ್ರ ಊರು ಅದ್ರ ಮುಂದೆ ನಮ್ಮ ಕಾಂಟ್ಲೆತ್ತ ಮುಂದೆ ಈ ವರ್ಷ ನಿಮ್ಮ ಮನೆಗೆ ಬಂದು ಹೋತ ಆ ಮನೆಗೆ ಬರಾಕ ಬೇಕ್ರಿ. ಅದು ಆ ಮನೆಗೆ ಹೋಗೈತ್ರಿ.
ಆ ಮನೆಗೆ ಹೋಗತ್ತೆ ಡೈರೆಕ್ಟ್.
ಅಲ್ಲಿ ಗೌಡ್ರ ಮನ್ಯಾಗ ಎಲ್ಲ ಮನೆಗೆ ಆ ಮನ್ಯಾಗ ಹೋಗ್ಬೇಕ್ರಲ್ಲ.
ತೊಂದರೆ ಆಗೈತಿ.
ಹಾಂ, ಅವ್ರ ಮನೆಗೆ ಹೋಗೈತ್ರಿ. ಅವು ಅಲ್ಲಿಗೆ ಟ್ಯಾನ ರೀ ಅವಕ್ಕೆ ಮಾಲಾನಿ ಪವಾಡ ರೀ ಅದು.
ಅದು ಮಲೈನ್ ಪೌಡರ್.
ನಾವು ಹೇಳಿ ಆಗೋದಿಲ್ಲ, ನೀವು ಹೇಳಿ ಆಗೋದಿಲ್ಲ.
ಮತ್ ಎಷ್ಟು
ಒಂದ್ ದಿವ್ಸಕ್ಕೆ 2 ಕಿಲೋಮೀಟರ್ ಹೋಗ್ತೀರಿ ನೀವು?
ಒಂದು ದಿವ್ಸಕ್ಕೆ 60-70 ಕಿಲೋಮೀಟ್ರ್ ಆಗತ್ತೆ.
ಎಷ್ಟು ದಿವ್ಸಕ್ಕೆ ಹೋಗಿ ಹೋಗ್ತೀರಿ?
ನಾವು 14 ದಿವ್ಸಕ್ಕೆ ಹೋಗ್ಬೇಕು ರೀ. 14ನೇ ದಿವಸ ಸಿರ್ಸಲ್ದಾಗ ರೀ. ಅಮಾವಾಸ್ಯೆ ನಾಳೆ ಇರ್ತೀನಿ ಅಂದ್ರೆ ಹೆಚ್ಚಾಗೋದು ರೀ.
15 ವರ್ಷ.
ದಿವ್ಸ ಕಮ್ಮಿ ಬಂದು ಆದ್ರೂ ಹಾದಿ ಮೂರಕ್ಕೆ ಮುಂದೆ ಹೋಗಬೇಕ್ರಿ ನಾವು. ದಿವ್ಸ ಹೆಚ್ಚು ಬಂದ್ರೂ ಹೋಗೋದು ಬರ್ತು 14 ದಿವಸ ರೀ.
ಬರುತ್ ಮುಂದೆ ಎಷ್ಟು ದಿನದಾಗ ಬರ್ತೀರಿ?
ಹುಣ್ಣಿಮೆ ದಿನ ಬರತ್ತದ. ಹೋಗಾಗ ಎಷ್ಟು ದಿವಸ ಆಗಿರ್ತಾವೆ, ಬರೋವಾಗ ಅಟ್ಟ ದಿವಸ. ನಮ್ಮಲ್ಲಿ ಏನು ಹಿಂದೆ ಮುಂದೆ ಇಲ್ಲ ರೀ ಅದು.
ಈ ಹುಣ್ಣಿಮೆ ಮಾಡ್ಕೊಂಡ್ ಜಾಗ ಬಿಟ್ರೆ ಮುಂದಿನ ಹುಣ್ಣಿಮೆ ಇಲ್ಲಿ ಬರ್ತೀರ?
ಹಾಂ ರೀ, ಹಾಂ, ಇಲ್ಲಿ ಹುಣ್ಣಿಮೆ ಜಮ್ಕಡಿಗೆ ಬಂದೇ ಇರ್ತೀವಿ ಹುಣ್ಣಿಮೆ ದಿನ. ಹ್ಞೂ, ಬನಟಿಗೆರೆ ಬರ್ತೀವಿ ರೀ. ಹುಣ್ಣಿಮೆ ಯಾವ್ದು ಬರೋದು ನಮ್ಮ ಊರಿಗೆ ಬರ್ತೀವಿ. ಅದು ಬಂದ ಬಳಿಕ ನಾವು ಅಲ್ಲಿ ತಮ್ಮದಡಿ ಠಿಕಾಣ ಇರ್ತೈತಿ. ಇಲ್ಲ ನಮ್ಮ ದೇವ್ರ ಕರ್ಕೊತಕ್ಕ ಎಲ್ಲ ಅಲ್ಲೇ ರೀ. ಏನು ದೇವ್ರ ಕರ್ಕೋತಾರ ಅದು ಕರ್ಕೊಳಕ್ಕೆ ನಮ್ಮ ಊರಾನ ಮಂದಿ ಎಲ್ಲ ಒಂದು ಸಡಗರ ಮಾಡ್ಕೊಂಡು ಕರ್ಕೊ.
ದೇವ್ರ ಎಷ್ಟು ದಿನ ಕರ್ಕೊತಾರ್ರಿ?
ಅವ್ರೇನು ಅವರು ಮುಹೂರ್ತ ಕೇಳ್ತಾರೆ ಇಲ್ಲಿ ಬಂದ್ಬೇಕು ಮನ್ಸಕ್ಕಾದ್ರೆ ಹಂಗೆಲ್ಲ ಬಂದು ಮುಹೂರ್ತ ಕೇಳ್ಕೊಂಡು ಮಿತಿಗೆ ಕರ್ಕೋತಾರೆ. ಅಲ್ಲಿ ನಮ್ಮ ಊರಾಗ ಸ್ವಾಮಿಗಳ್ದಾರ, ಸ್ವಾಮಿಗಳು ಕೇಳ್ಕೊಂಡ ನಮ್ಮ ಹೊರಗೆ ಬರ್ತಾರೆ. ಮಲೆಯಿಂದ ಎಲ್ಲ ಪವಾಡ ಅದಾರ ನಮ್ಮಲ್ಲಿ.
ನಿಮ್ಮ ಭಕ್ತ ಪಟ್ಟಿಗೆ ಏನೇನ್ ಪವಾಡಗಳಾಗ್ಯಾವ ನಿಮ್ ಕಣ್ಣಾರೆ ನೀವು ನೋಡಿದ್ರಿ?
ಮತ್ತ
ನಾವು ನೋಡಿದ್ವಿ ಮತ್ತು ಇವೆಲ್ಲ ಅಲ್ಲಿ ಗೌಡ್ರ ಮನ್ಯಾಗ ಅದು ಹಿಂಗೆ ಎಲ್ಲ ಆಗಿದ್ವು ರೀ. ಈ ಕಕ್ಕಮರ್ಯಾರ ಮನ್ಯಾಗ ರೀ ಅಲ್ಲಿಯೂ ಅವ್ರದ್ದು ಏನೂ ಇದ್ದಿದ್ದಿಲ್ಲ ರೀ. ಆಗ ಆಗ ಅವ್ರು ಆಕ್ಸಿಡೆಂಟ್ ಹಾಕೋದು. ನಮ್ಮ ಮಲ್ಲಯ್ಯ ಕಾಲು ಹಾಕೋಣ ಮಲ್ಲಿಕಾರ್ಜುನ ಅವ್ರಿಗೊಂದು KG ಬೆಳೆ ಕೊಟ್ಟಾರ ಅವ್ರು. ನಮ್ಮ ಮಲ್ಲಯ್ಯ ವರ್ಷ ಮತ್ತೊಂದು ಸರ ಹಾಕತ್ತಾರ, ಒಂದು ಗುಣಗುಡಿರಿ ಹಾಕಾರ, ಒಂದು ಲಿಂಗದ ಕೈರಿ ಹಾಕಾರ. ಅವ್ರ ಮನ್ಯಾಗ ಭಾಳ ಕಣ್ಣು ಆಗಿದ್ರಿ ಕಕ್ಕಮರ್ಯಾರ ಮನ್ಯಾಗ ರೀ. ಅವು ತಲೆ ಕೆಟ್ಟು ಬಂದ್ರಿ ಮಲ್ಲಿಕಾರ್ಜುನ ಸಿರ್ಸಲ್ಗೆ ಬಂದಿದ್ರಿ. ಆಗ ಪಾದಯಾತ್ರ ನಡ್ಕೋತ ಬಂದ್ರಿ.
ನಡ್ಕೊಂತ ಬಂದ್ರಿ.
ಹಿಂಗಾಗೈತ್ರಿ ಅದು ಹಾಯಾಗಳನ ಎಲ್ರಿ ಮಲೈನ ಕಾಲು ಹಾಕ್ಸು ತಿರುಗಿ ಬರ ಚಲೋ ಆಕತ್ರ. ಮಧುಗುಂಟಿ ಬಸಪ್ಪನ ಹಾಕಿಸ್ಯಾನ್ರಿ ಆ ಕಾಲ. ಹಾಕಿರ್ಬೇಕು ಅವ್ರ ಮನೆ ಈಗ ಸೀರೆ ಮೇಲೆ ಸಹಿತ ಮಲ್ಲಿಕಾರ್ಜುನ ಪರ್ಸನ್ ಅಂತ ಹಾಕ್ಯಾರ, ಒಂದು ಗಾಡಿ ಮೇಲೆ ಸಹಿತ ಮಲ್ಲಿಕಾರ್ಜುನ ಮಲೈನ ಆಶೀರ್ವಾದ ಆತ್ರಿ.
ಆನ್ಲೈನ್ ಆಶೀರ್ವಾದ.
ಅಂದ್ ಏನು ಶುರು ಆತು ನೋಡ್ರಿ, ಎಲ್ಲ ಪವಾಡ ಹೆಚ್ಚಾಗಿ.
ಈಗ ನಿಮ್ ಕಣ್ಣು ಮುಂದೆ ಈಗ ಮಕ್ಳಾಗಲ್ಲ, ಮಕ್ಳು ಬೇಕಂದ್ರೆ
ಹಾಂ, ಎಲ್ಲರಿಗೂ ರೀ. ಈಗ ನಮ್ಮ ಮಲ್ಲಯ್ಯಗೆ ಯಾವ ದುಡ್ಕೊಂಡು ಇಲ್ಲ ಅಂದ್ರೆ ಕಿವಿಗೆ ಹಿಡ್ಕೊಂಡು ಕೊಡ್ತಾರೆ ರೀ. ಹಾಂ, ಎಲ್ಲೇ ರೀ ಅಣ್ಣಿ ತಿರುಗಿ ಬರಾಗ ಬಾಗಲಕೋಟೆ ಅವ್ರು ನಾವು ಬಿಳಿಗೆ ಬಂದ ಕರಿಂದ ಕಾಯಿ ಹಾಕೊಂಡು ಹೋದ್ರು. ಹಾಂ, ಅವ್ರು ಹಾಂ ಕೊಡಿ ಮಲೈನ ಪರ್ಸ ಕಾಯಿ ಹಾಕೊಂಡು ಹೋಗ್ತಾರೆ.
ಗುಡಿಯಾಗ ಮಲ್ಲಯ್ಯ.
ಅವ್ರು ಎಲ್ಲರಿಗೂ ಸಕ್ಸಸ್ ಆಗೇ ಐತ್ರಿ. ಆ ಥರ ಅವ್ರು ಬೆಳ್ಕೊಂತಿರ್ತಾರೆ ರೀ, ಆಗೇ ಇರ್ತೈತೆ ರೀ. ಅವ್ರು ಬಂದು ಮಲೆಗೆ ಹಾಕಿ ಹೋಗ್ತಾರೆ, ಹಾಂ, ಬಿಡಾಗೆ ಇಲ್ಲ. ಈ ಮೊನ್ನೆ ಎಡಳ್ಯಾಗ ರೀ ಹೋದ ವರ್ಷ ರೀ, ಹಚ್ಚ ವರ್ಷ ರೀ, ಒಬ್ಬಾಕಿ ಹೆಣ್ಮಗಳು ರೀ ಬರೀ ಡೆಲಿವರಿ ಆಕತ್ರಿ, ಹೊಟ್ಟೆಲಿ ಹಾಕಳ ಹುಡುಗನ ಬದುಕ್ತಿದ್ರು ರೀ. ನಾಲ್ಕು ಆಗಿದ್ವು ರೀ, ನಾಲ್ಕು ಆಗಿದ್ರು ರೀ. ತಿರುಗಿ ಬರಾಕತ್ತಿದ್ರು ನಾವು ಮೂರನೇದು ರೀ. ಹಾಂ, ನಮಗೆ ಎರಡು ಆಗಿದ್ರಿ, ಮೂರನೇದು ಹಂಗಾಗೈತೆ ರೀ, ನಾಲ್ಕನೇದು ಆಗ ಹೊಟ್ಟೆಲಿ ಆಗಿರ್ರಿ. ಅದನ್ನ ಇಂಥ ಅವ್ರು ಸ್ವಾಮಿಗಳು, ಅವ್ರು ನಾವು ಸ್ವಾಮಿಗಳು ರೀ, ಅವರು ಸ್ವಾಮಿಗಳು ಐತ್ರಿ ರೀ. ಅವ್ರ ಮನ್ಯಾಗ ಇದು ಮಾಡಿದ್ವಿ ರೀ ನಾವು. ಅಂತಿಲ್ರಿ ಸ್ವಾಮಿಗಳು ಹಿಂಗೆ ಆಗೈತ್ರಿ ಅಂತ ಮಲ್ಲಿಕಾರ್ಜುನ ಹೊಟ್ಟಿಲ್ಲ ಈ ಸರಿ ರೀ ಆಗಲಿ ಮಲಗಿ ಬೇಡ್ಕೊನಿ ಹಾಕೈತೆ ಹಿಂಗೆ ಬಂದು ಮಲ್ಲಗೆ ಇದೊಂದು ಬದುಕಸಪ್ಪ ಅಂತ ಹೇಳಿ ಕೈಗೆ ಬೀಗುದು ಏನು ಹಾಕೋದು ಹಾಕ್ತೀನಿ ಬೇನು ಬೀದ್ರು ನೋಡ್ರಿ. ಮರುದಿನ ಅದು ಹುಟ್ಟ್ರಿಪ್ಲೆ ಟ್ಯಾ ಟ್ಯಾ ಅಂದು 2 ದಿನ ಸತ್ತ ಹೋಗೋದು. ಹಿಂಗಾಗ ಮಲ್ಲಗೆ ಬದುಕತ್ತಿದ್ದಿಲ್ರಿ.
ಒಟ್ಟ ಮಕ್ಕಳ ಬದುಕ್ತಿದ್ರು. ಹಾ.
ಐತ್ರಿ ಅವು ಬದುಕರಿಂದ ಇಲ್ಲ ಮಲೆಗೆ ಬೇಡ್ಕೋರುವ ಚಲೋ ಆಕೈತಿ ಅಂತ ಪ್ರಸಾದ ಹಚ್ಚಿದ್ರು. ಅದು ಬೇಡ್ಕೋದು ಒಟ್ಟು 1 ತಾಸು ಆತು, 2 ತಾಸು ಹೋತು, 3 ತಾಸು ಹೋತು. ನಾವು ಬಂದು ಒಟ್ಟು 5-5 ಜಂಪಡಿಗೆ ಬಂದಿದ್ದೀವಿ ರೀ.
ಹೌದು.
ಆಗ ತಿರುಗಿ ಬರಾಗ್ರಿ ಡೆಲಿವರಿ ಆತು. ಆಯ್ತು, ಅದು 2, 3, 4 ತಾಸು ಆಗ್ಬೇಕು ನಮ್ಮ ಬಡುಕ್ ಬದುಕಿ ಮಲೈ ಕೊಟ್ಟ ಅಂದ್ಬಿಟ್ರು ಅವ್ರು. ತಿರುಗಿ ನಮ್ಮ ಐದು ಆಗ್ಬಿಡ್ದು ಬಂದು ನಮ್ಮ ಬೆಳ್ಳಿ ಇದನ್ನ ಹಾಕಿ ಹೋದ್ರು ಅವ್ರು, ಇದು ತೋಡೆ ಹಾಕಿ ಹೋದ್ರು ಅವ್ರು. ಹಾಂ, ಮಲಗಿ.
ಮತ್ತ್ ಗುರುಗಳ ಪೈಲಾಕ್ ಹೋಗುದ್ನೇ ನಿಮ್ಮ ಅನ್ನ ಪ್ರಸಾದ ಹೆಂಗಿತ್ತು ಅವಾಗ ಏನೇನ್ ಮಾಡೋದು?
ಹಾಂ, ಆ ಕೈಲಿ ಅಡುಗೆ ಮಾಡ್ಕೊಂಡು ತಿನ್ನೋದಿದ್ರಿ. ಆಗ 15 ಊಟ ಹೊರಗೆ ಹೋಗೋದ್ರಿ, 15 ಊಟ ಕೈಲಿ ಮಾಡ್ಕೊತಿದ್ರಿ. ಎತ್ತಿನ ಮೇಲೆ ಒಂದು ಗುಂಡಿಗೆ ಕಟ್ಕೋದ್ರಿ. ಆಗ ಅನ್ನ ಮಾಡ್ಕೊಂಡು ನಾವು 90 ಹೋದಾಗ ಐತ್ರಿ. ಆಗ ಅನ್ನ ಮಾಡೋದು ಒಂದು ದೋತ್ರದ ಸುರುವುದ್ರಿ, ಮತ್ತು ಅದ್ರಾಗ ಸಾರು ಮಾಡೋದು ಅಂತ ತಿಂದು ಬಿಡೋದ್ರಿ. ಅದನ್ನ ತಿಂದು ಊಟ ಮಾಡೋದು, ಮತ್ತು ಉಳಿತರ ಕಟ್ಕೋತಿದ್ವಿ, ಮತ್ತೆ ಸಿಗ್ತಿದ್ದಿಲ್ಲ ಮುಂದ್ರಿ.
ಮುಂದೆ ಹೋಗೋದು.
ಆಗ ಏನೂ ಇರತ್ತಿದ್ದಿಲ್ಲ ರೀ. ಉಂಡಿ ನಮ್ಮ ಗೋಧಿ ಉಂಡಿ ಸಾಲ್ತಿದ್ದಿಲ್ಲ ತಿನ್ನಾಕ್ರಿ. ಹಾಂ, ಇಲ್ರಿ, ಎಲ್ಲ ಉಂಡಿ ಎಲ್ಲ ಕಟ್ಕೊಂಡು ಹೋಗ್ತಿದ್ವಿ.
ಖಾರ ಕರಿ ಎಲ್ಲ ಇಲ್ಲಿದ ಒಯ್ತಿದ್ರಿ.
ಹಾಗೆ ಎಲ್ಲ ನಮ್ಮದು ಉಂಡಿ. ಈಗ ಇಲ್ಲಿ ನಮ್ಮ ಪದ್ಧತಿ ಐತೆ, ಖಾರ ಹಿಟ್ಟ ಹಿಂಡಿ ಎಲ್ಲ ಕುಟ್ಕೊಂಡ್ ಬಂದಾರ ನೋಡ್ರಿ. 1 KG ಖಾರ ಓದಿ ಇರ್ತೀವಿ, ಬರಲಿ ಉಳಿಲಿ ನಮ್ಮ ಎಲ್ಲ ಸಟ್ಟನ ರೀ.
ಈ ಪದ್ಧತಿ ಹೋಗ್ಯದ.
ಅವೇ ಪದ್ಧತಿ. ಈಗ ನಾವು ಬಿಟ್ಟು ಹೋದೀವಿ ರೀ. ಆ ಮಾನ್ಯ ಕರೋನಾದಾಗ ಆ ಥರ ಆ ಥರ ರೀ. ಮಾನ್ಯ ಆ ಕರೋನಾದಾಗ ಎಲ್ಲ ಪಾಸ್ ಆದ್ರಿ.
ಹೋಗಿದ್ ತಯಾರಿ
ಹಾಂ, ಚುರುಮುರಿ ಬಂಗ್ಲಾದವ್ರು ಚುರುಮುರಿ ಕೊಟ್ರು, ಚುರುಮುರಿ ಚುಕೋಸಾರ ಅದನ್ನ ತಿನ್ನವ್ರ. ಹಾಂ, ಹಾಂ, ಅದು ಎಲ್ಲ ಹಾಂ ರೀ.
ಈಗ ನೀರ್ ಅಂತಾರಲ್ಲ ರೀ, ಧೂಪಾದಕ್ ನೀರು ಮಾಡ್ತಾರಲ್ರಿ, ಅದ್ರಾಗ ಏನ್ ಶಕ್ತಿ ಐತ್ರಿ ಮತ್ತ ಮಲ್ಲಯ್ಯನ?
ಆ ನಮ್ಮ ಅವಗಂಟು ಹಾಕಿರ್ತೀವ್ರಲ್ಲ, ಆ ಅವಗಂಟು ಹಾಕಿದ ನೀರು ರೀ, ಅದನ್ನು ಎಲ್ಲರೂ ಧೂಪ ನಾವು ಕೈ ಎತ್ತಿಗೆ ಮೊದಲಾಗಿ ಹಚ್ತೀವಿ ರೀ.
ಹಾ.
ಅದರಲ್ಲಿ ಭಾಳ ಶಕ್ತಿ, ಮಲ್ಲಯ್ಯನ ಶಕ್ತಿ ಅಲ್ಲೇ ರೀ.
ಭಾಳ. ಹಾ.
ಮಲ್ಲಿಕಾರ್ಜುನ್ ರೀ ಮಂಗಳಾರತಿ ಸಂಜಿಕ ಮಾಡೋರ, ಪೂಜೆ ಮಾಡ್ಕೊಳ್ಳೋರ, ಸಂಜೆ ಮುಂದೆ ಮಂಗಳಾರತಿ ಮಾಡ್ರಿ ಅವ್ರ ದನೂ ಆಹಾರ ಆಕೈತಿ.
ಹೌದು.
ಹಾಂ, ಅಂದರೆ ಅಲ್ಲಿ ಭಾಳ ಮುಕ್ತಿ ಐತ್ರಿ ಅದು. ಮತ್ತು ಸಂಜೆ ಮುಂದೆ ಅದನ್ನು ದೀಪಾದ ನೀರು ಹಚ್ಕೊಂಡು ಮಾಡ್ಕೊಂಡ್ರೆ ಎಲ್ಲ ಹಗರ ರೀ, ಎಲ್ಲ ಹಾರ ಆಗಿ ಬರ್ತೈತಿ. ಆದ್ರೆ ಧೂಪಾದ ನೀರಲ್ಲಿ ಭಾಳ ಶಕ್ತಿ ಅಂದ್ರೆ ಶಕ್ತಿ ರೀ, ಅದ ಮೇನ್ ರೀ ಶಕ್ತಿ ರೀ.
ಹಾ, ಧೂಪಾದ ನೀರಿಗೆ ಭಾಳ ಶಕ್ತಿ.
ಅದು ಅವು ಗಂಟೆ ಯಾವ ಹಾಕಿರ್ತಾರೆ ಕಂಬಿ ಹೊತ್ಕೊಂಬಂದ್ರೆ ಸಂಜೆಗೆ ಬಂದು ನೀರು ಹಾಕೊಂಡ್ರೆ ಈಗ ನಾಲ್ಕು ಕೊಡ ಆದ್ರೂ ನೀರು ಸಾಲ್ವಲ್ರು, ಅಷ್ಟು ಜನಸಂಖ್ಯೆ ಆಗೈತೆ ರೀ.
ಹಾ. ಹೌದೌದು.
ಆಗ ಒಂದು ಕೊಡದ ಹಾಕೋದ್ರಿ, ಎಲ್ಲ ಮಂದಿ ಆಗಿ ಉಳಿತಿದ್ವು ರೀ.
ಹೌದು.
ನಮ್ಮ ಎತ್ತಿಗೆ ಮೊದಲಾಗ ಹಚ್ತೀವಿ ನಾವು, ಅದರಲ್ಲಿ ಅಷ್ಟು ಶಕ್ತಿ ಐತೆ ನೋಡ್ರಿ ಮಲ್ಲಯ್ಯನ.
ಹಾ. ಪೂರ್ತಿ ಮನುಷ್ಯ ನಡೆಯೋದಿಲ್ಲ ಅನ್ನೋ ಸತ್ರ ಅದು ದರ್ಶನ ಮಾಡಿ ನಡಿತೈತಿ.
ಹಾಂ, ಅದನ್ನ ತೊಗೊಂಡ್ರೆ ಹರಿಯವತ್ತಲ್ಲ ಕುದುರೆನ ರೀ ಅವ, ಹರಿಯವತ್ತು ಕುದುರೆನ ಬೇಕಾದತ್ ಬೇಕಾದಿದ್ರಲ್ಲಿ ಬಟ್ ಕೈಗೆ ಹಚ್ಕೊಂಡು ಕಾಲು ತಕ ಹಚ್ಕೊಂಡ್ಬಿಟ್ರೆ ಆತು, ಹಾರ ಆಗಿಬಿಡ್ತಾರೆ ರೀ.
ಹಾ, ಬೇಕಾದಂತ ತ್ರಾಸಿದ್ರು.
ಅದರಲ್ಲಿ ಶಕ್ತಿ ಐತೆ ನೋಡ್ರಿ. ನಮ್ಮ ಹಿರಿಯರು ಹಂಗೆ ಮಾಡ್ಕೊತ ಬಂದ್ರೆ ನಾವು ಹಂಗೆ ನೋಡೋದು. ಹಾಂ
ಈಗ ನೀವು ನೋಡ್ಬೇಕಾದ್ರೆ ಚಲೋ ಕಂಡಾಪಟ್ಟಿ ವಯಸ್ಸಾದವ್ರು ಬರ್ತಾರೆ ಮಲ್ಲಯ್ಯಗೆ.
ಹೇಳ್ರಿ, ಹಗಲವ್ರ ಮುದುಕಿಯಾರ ಮುಂದೆ ಭೀಮನ ಕೊಳ ಇರ್ತಾರೆ, ನಾವು ಅವ್ರ ಮುಂದೆ ನಾವು ಅಲ್ಲ.
ಹಾ.
ಅಂಥ ಮುದುಕಿಯಾರ ತೆಳಗಿನ ಉಸುಲು ತೆಳಗ, ಮ್ಯಾಲಿನ ಉಸುಲು ಮ್ಯಾಲ ಹಾಕಿರತ್ರಿ.
ಹೌದು.
ಅಂಥವ್ರು ಇರ್ತಾರೆ. ಮಲ್ಲ ಇದಾನ ಹೋಗ್ತಿರಿ ಇಲ್ಲ ಐತ್ರಿ.
ಏ ಅದಾನ.
ಹಾಂ, ಮತ್ತೆ ಹಿಂಗೆ ರೀ ಐತ್ರಿ. ಅವ್ರೆಲ್ಲ ನೋಡ್ರಿ ಜಾಬ್ ಹಾಕ್ತೇವ್ರಿ.
ಅದಕ್ಕ ಈ ಗುಡ್ಡ ಹೋಗತ್ತಿರ್ತಾರ, ಮಲ್ಲಯ್ಯ ಕಾಣ್ಬೇಕಾರೆ ಇಲ್ಲೇ ಬಂದ್ ಕಾಣ್ತಾನ.
ಇಲ್ಲೇ ಕಾಣ್ಬೇಕತ್ತಾರ ಹಂಗೆ ನೋಡ್ರಿ ಅವ್ರು. ಮಲ್ಲಯ್ಯಂದು ಐತ್ರಿ ಮಹಿಮಾ, ಏನು ಎಲ್ಲ ನಂಗಿಲ್ಲ ರೀ. ಯಾವ್ಯಾವ ಎಷ್ಟು ದುಡ್ತಿ ಅಷ್ಟು ಪಗಾರ ಐತಿ ನೋಡ್ರಿ.
ಮೊದಲು ಮೂಲತಃ ಒಟ್ಟು ಶ್ರೀಶೈಲಕ್ಕೆ ಹೋಗೋದು ಶೇಗುಣಸಿ ಕಂಬಿನ ಫಸ್ಟ್ ಹೋದದ್ದು ನಿಮ್ದ ರೀ.
ಹಾಂ, ಶಗುನ್ಸಿನ ರೀ. ಹಾಂ, ಶಗುನ್ಸಿನ ಫಸ್ಟ್ ನಂಬದ ಆಗ ಅಜ್ಜ ಮುತ್ಯ ಒಳಗೆ ಕೊಡ್ಲಿ ತೊಗೊಂಡು ಮೀಸಿ ಕಡ್ಕೋತ ಒಳಗೆ ಹೋಗ್ಯಾರ.
ಗಿಡ ಕಡ್ಕೋತ ಹಾದಿ ಮಾಡ್ಕೋತ.
ಗಿಡ ಕಡ್ಕೋತ್ರಿ. ಕೂಡಲ ಸಂಗಮನಾಥನ ಒಂದು ಕೊಡ್ಲಿ ಐತ್ರಿ, ಅದು ಹಿತಾಳಿ, ಆ ಕೊಡ್ಲಿ ತೊಗೊಂಡು ಹೋಗ್ತಿದ್ವಿ ನಾವು.
ಹಾ. ಹಾ.
ಈಗ ಇಲ್ಲಿ ಹೋಗತ್ತಿದ್ವಿ ರೀ. ಈಗ ಸುತ್ತ ಈ ಕಡೆ ಬಿಟ್ಟು ಹೋದ್ರಿ. ಈಗೇನು ಹಾದಿ ಆಗೈತಿ, ಟೆಟ್ ಕಮಿಟಿ ಆಗ್ಯಾವ.
ಹಾದಿ ಮೊದಲು ಗುರು ಕಾಡ್ನ್ಯಾಗ ಹಾದಿ ತೋರ್ತದ ಶೇಗುಣಸಿ ಹತ್ತಾರ.
ಅದು ಕಂಟ್ಲೆ ಹತ್ತಾರ, ಶೇಗುಣಸಿ ಹತ್ತಾರೆ ಮೊದಲು ಮೇನ್ ಕಂಟ್ಲೇನ ರೀ.
ಶೇಗುಣಸಿ ಅದ ಹಾದಿ
ಅದ ತೋರ್ಸು ಏನು ಇವ್ರು ಹಿಂದೆ ಕಂಟಿ ಇರ್ತೈತಿ, ಆ ಕಂಟ್ಯಾಗ ಪಾಸಾಗಿ ಜಕ್ಕೊಂಡು ಹೋಗ್ತತತ್ತೆ.
ಎಷ್ಟ ಕರ್ಕೊಂಡು
ಕರವಳಿ ಹೊಳಿ ಬಂದ್ರೆ ಹೊಳ್ಯಾಗ ಈಸು ಹೋಗೈತ್ರಿ ಅತ್ತ.
ಹೇಳ್ತೀರಿ
ಹಾಂ, ಆಗ ಆಗ ನಮ್ಮ ಮುತ್ಯ ಹೇಳ್ತಾರೆ, ಹಸಿ ಬದಿ ಎಲ್ಲ ತೊಯ್ತಿದ್ವು ಅಂಥದ್ರಾಗ ಪಾಸ್ ಆಗೈತ್ರಿ.
ಗುರುಗಳ.
ಹ್ಞೂ, ಹಾಂ ರೀ.
ಇನ್ನೊಂದು ಈಗ ಶ್ರೀಶೈಲ ಗುಡಿಯಾಗ ಅಂದ್ರ ಮೂಲತಃ ಇನ್ನು ಶಿವನ್ ಕಂಬಿಗೆ ಆಹ್ವಾನ ಐತಿ, ಉಳಿದ ಯಾವ ಕಂಬಿಗೂ ಇಲ್ಲ.
ಹಾಂ, ವಾಣೈತ್ರಿ. ಹಾಂ, ಇಲ್ರಿ. ಹಾಂ, ಮೊದಲು ಏನ್ರಿ ಆ ಕಡೆ ಸೊಲ್ಲಾಪುರದ ಒಂದು ಐತ್ರಿ.
ಅದನ್ನೊಂದು
ಹ್ಞೂ, ಸೊಲ್ಲಾಪುರದ.
ಸೊಲ್ಲಾಪುರದ.
ಹಾಂ, ನಮ್ಮದು ಒಂದು ಇದು
ಸೊಲ್ಲಾಪುರದೊಂದ.
ನೀವು ಆ ಪಾದಯಾತ್ರೆ ಮಾಡ್ಕೋತ ಹೋದ್ರೆ ಫಸ್ಟ್ ಡೈರೆಕ್ಟ್ ಒಳಗ ಬಿಡ್ತಾರೆ, ಕಂಬಿ ಒಳಗ.
ಶೇಗುಣಸಿಂದ. ಹಾಂ, ಒಳಗೆ ಬಿಡ್ತಾರೆ, 5 ಮಂದಿನ ಬಿಡ್ತಾರೆ ಒಟ್ಟು, 5 ಮಂದಿ.
ಹಾ, ಕಂಬಿ ನೋಡ.
ಈಗ ಹಾಂ ಕಂಬಿ ತೊಗೊಂಡು ಈಗ ಕಂಬಿ ಒಳಗೆ ಕಟ್ಟೆ ಏನು ಮಾಡ್ಯಾರ, ಕಂಬಿ ಹೋಗಕ್ಕೆ ಬರ ದೇವರಾಟ ಬಿಚ್ಕೊ ಹೋಗ್ತಾರೆ.
ಹಾ.
ಆಗೆಲ್ಲ ಒಳಗೆ ಐತ್ರಿ, ಹತ್ತಿ ಕಟ್ಟಿ ಐತ್ರಿ ಒಳಗೆ.
ಹೌದ್ರಿ.
ಮಲ್ಲಯ್ಯನ ಗುಡಿದಾಗ ಹತ್ತಿ ಕಟ್ಟಿ, ಆ ಕಂಬಿ ಕಟ್ಟಿ ಸಿಗುಂಜಿ ಕಂಬಿ ಐತ್ರಿ ಅದು.
ಹೌದು.
ಹಾ,
ಈಗ ಮೂಲ ಒಳಗೆ ಕಟ್ಟಿ ಐತಿ ನೋಡ್ರಿ, ಬತ್ತಿ ಶಿವಾಯಿ ಹತ್ತಿ ಕಟ್ಟಿ ಐತಿ ನೋಡ್ರಿ, ಹತ್ತಿ ಕಟ್ಟಿ ಶೇಗುಣಸಿ ಮಲ್ಲಯ್ಯಂದ್ರಿ ಅದು.
ಹಾ. ಹೌದು.
ಈಗೆಲ್ಲ ಇತಿಹಾಸ ತೆಗೆದ್ರಿ. ಆ ಎಲ್ಲ ನಮ್ಗೆ ಸಣ್ಣದು ಕೊಟ್ಟಿರಿ ನಮ್ಮ ಮುತ್ಯ. ಅದು ಪಟ್ಟ ಐತ್ರಿ ಸಣ್ಣದ್ರಿ.
ಹಾ.
ಈಗ ಏನು ಇವ್ರು ಹಾಕೋತಾರಲ್ಲ, ಆಗ ಬೆಲ್ಟ್ ಐತ್ರಿ.
ಹೌದು.
ಈಗ ಆ ಜಾ ಹೋಗಾಗ ರೀ ಅವ್ರು ಹೊಸಾದ್ ಮಾಡಿ ಕೊಡ್ತೀವಿ ಅಂತ ಇಸ್ಕೊಂಡ್ರ ಅದು.
ಹಾ.
ಈಗ ಅದು ಇತ್ತರ ದುನಿಯಾ ಮಾಡಕ್ಕೆ ಬರ್ತೈತ್ರಿ ನಮಗೆ.
ಹೌದು.
ಹಾಂ, ಆಗ ನಮ್ಮ ಮುತ್ಯ ಹಾಂ ಹ್ಞೂ ಹಾಂ ಕಾತರ ಐತ್ರಿ.
ಈಗ ರಾಜ ಮಂತನಕ ಒಂದ್ ಇದ್ರ ಕೊಡ್ತಾರಲ್ಲ ಆ ಥರ.
ಈ ಬೆಲ್ಟ್ ಹಾಕೊಂಡು ಹೋಗುದ್ರಿ, ಅದು ಮುಂದೆ ಹಿತ್ತಾಳಿ ಸಣ್ಣದ ಐತ್ರಿ, ಅದಕ್ಕೆ ಕೆಂಪು ಪಟ್ಟ ಹಾಕೊಂಡ್ರಿ.
ಹಾ,
ಹಾಂ ರೀ, ಆಗ ಮೋಡಿಲೇ ಬರ್ದದ್ರಿ.
ಮೋಡಿಲಿ ಬರ್ದಿದ್ರು.
ಹೊಸಾದ್ ಮಾಡಿ ಕೊಡ್ತೀವಿ ತೇರ್ರಿ, ನಮ್ಮ ಉಟ್ಗುಂಡಿ ಚೌಡ ಕೊಡ್ತಿದ್ವಿ, ಹಿಂಗೆ ಸಾಯ್ತಿದ್ದು ನಾವು.
ಈಗ ನಡ್ಕೋತ ಕಂಬಿ ತಗೊಂಡು ಎಷ್ಟು ಊರ ಹುಡುಗರು ಎಲ್ಲ ಕೂಡಿ ಅದನ್ನ
ಯಾವ್ದು
ನಿಮ್ ಜೋಡಿ ಕಂಬಿ
ಈಗ ರೀ ಫಸ್ಟಿಗೆ ತಮದಡ್ಡಿ, ಶೇಗುಣಸಿ, ಹಳಿಂಗ್ಳಿ, ಮೊದಲಮಟ್ಟಿ ಮತ್ತು ಬನಹಟ್ಟಿ, ರಬಕೊಯ್ಯ ಇವೆಲ್ಲ ಬರ್ತಾವ್ರಿ. ಮುಂದೆ ಈ ಕಡೆ ದರ್ರ, ಹಳ್ಯಾಳ ಯಾವ್ರಿ ಶೇಗುಣಸಿ, ಹಾಂ ಹಳ್ಯಾಳ, ಹಿಪ್ರಿಗೆ, ಹಿಪ್ರಿಗೆ ರರ್ರಟ್ಟಿ ರರ್ರಟ್ಟಿ ರೀ.
ಅವ್ರಲ್ಲಿ ನೀವು ಐದು ಕಂಬಿ ಹಿಡಿತೀರ ನೀವು. ತಮದಡ್ಡಿ, ಹಳಿಂಗಳಿ, ಶೇಗುಣಸಿ ಮತ್ತು ಹಳ್ಯಾಳ, ಮತ್ತು ಒಂದು ಯಾವ್ದು? ಕಾಯಂ ರರಡ್ಡಿ, ರರಡ್ಡಿ.
ಶ್ರೀಶೈಲ ಹೋಗೋತನ ನಿಮ್ ಜೋಡಿನೇ ಇರ್ತಾರ ಎಷ್ಟೊತ್ತನ.
ಹಾಂ ಜೋಡಿನ ರರ್ರಟ್ಟಿ ರೀ.
ರಡಾಟಿ.
ಈಗ ಯಾರು ಏಳೆಂಟು ಕಂಬಿ ಏನಂತ್ರಲ್ಲ, ಇವು ಕಾಯಂ ಬರ್ತಾವ್ರಿ ನಮ್ಮ ಜೋಡಿ ಹೋಗಾಗ್ರಿ. ಅಲ್ಲಿ ತಿರುಗಿ ಬರಾಗ ಏನಂತ್ರಿ ಬೀಳಿಗಿ, ಎಡಳಿ, ಸಿದ್ಧಾರ್ಥ ಅವ್ರ ಜೋಡಿ ಹೋಗ್ತಾರೆ. ಹಾಂ ಅವರು ಕಾಯಮ್ಗೆ.
ಅದು ಅವ್ರು ನೋಡ್ಕೊತ ಬರ್ತಾರ.
ಈಗ ಏನಾಗಕೈತ್ರಿ, ದನಿಗೆ ಭಾಳ ಆಗೈತ್ರಿ. ಅವ್ರು ಮೊದಲು ಕಾಯಂ ಕಂಬಿ ಅಂದ್ರೆ ಬೀಳಿಗೆ, ಎಡಳಿನಾರ, ಶೇಗುಣಸಿ ಮೊದಲು. ಆಗ ಅಲ್ಲಿ ಕಂಬಿ ನಮ್ಮದು ಮುಂದಾರಿ. ಕೈಲಾಸ ಬಾಗಿಲು ಹಚ್ಚಬೇಕಾದ್ರೆ ನಮ್ಮ ಕಂಬಿ ನಮ್ಮದು ನಡಬಾರ್ಕ ರೀ.
ಮುಂದೆ.
ನಮ್ಮದು ಬಲಕ, ಮಣಿಪುರದ ಎಡಕ. ಈಗ ಹಚ್ಚಬೇಕಾದ್ರೆ ಕಂಬಿ. ಹಾಂ
ಈಗ ನೀವು ಕೈಲಾಸ ಬಾಗಲ್ದಾಗ ಬಿರ್ದಾವಳಿ ಹಾಕ್ತೀರಿ.
ಹಾಂ ಬಿರ್ದೋ ಹಾಕ್ತಿರಿ. ಎಲ್ಲ ಮಂದಿ ಬಂದು ಬೇಕು ಬಿರ್ದೋ ಹಾಕಿ ಸಿರ್ಸಕ್ಕೆ ಹೋಗುದ್ರಿ.
ಬಿರ್ದಾವಳಿ ಹಾಕೋದು ಅಂದ್ರ ರೀ, ಅದರಿಂದ ನಮ್ಮ ಅವ್ರ ಮನೆತನ ಚಲೋ ಆಗ್ಲಿ, ಜಗತ್ತಿನ ಚಲೋ ಆಗ್ಲಿ.
ಹಾಂ ಮಣ್ತಾನ ಚಲೋ ಆಗತ್ತೆ. ಹಾಂ ಹಾಂ ಅವ್ರು ಹೊಗಳ್ತಾರಲ್ಲ, ಅವರಿಂದ ಮನಿ ಉದ್ಧಾರ ಆಗತ್ತೆ, ಉದ್ಧಾರ ಆಗತ್ತೆ.
ಹಾ ಹಾ ಉದ್ಧಾರ ಆಕತಿ. ಆಗ ನಿಮ್ಮ ಜಂಗಮರ ಬಾಯಿ ನಿಂತ್ರ ಬಂದ್ರ ಅವ್ರ ಹೆಸರು ನಿಮ್ ಬಾಯಿ ಒಳಗ್ ಬತ್ತಂದ್ರ ಅವ್ರ ಮನೆತನ ಉದ್ಧಾರ ಆಕತಿ.
ಹಾಂ ಹಾಂ ಬಂದ್ರೆ ಅವ್ರಿಗೆ ಸದ್ದ. ಹಾಂ ಆದ್ ಮಾತ್ರ. ಹಾಂ ಕಂಬಿ ನಾವು ಹೆಗಲ ಮೇಲೆ ಇಟ್ಕೊಂಡು ಹಾಕತ್ತಿರ್ತೀವಲ್ಲ, ಹಾಂ ಹಂಗೆ ಮಾಡ್ತೀವಿ ಅವ್ರು.
ಹಾ
ಹ್ಞೂ
ಮತ್ತೆ ಅಲ್ಲಿ ಪಾತಾಳ ಗಂಗೆ ಕಂಬಿ ಸ್ನಾನ ಮಾಡ್ತೀವಿ.
ಹಾಂ ಅಲ್ಲಿ ಹೋಗಿ ಪಾದಾಂಗಿ ಎಲ್ಲರೂ ಭಕ್ತರ ಮೇಲೆ ಕಾಲೆಟ್ಟಿ ನೀರು ಹಾಕ್ತೀವ್ರಿ. ಕಂಬಿ ಹೋದು ಅಭಿಷೇಕ ಮಾಡ್ಕೊಂಡು ಅಲ್ಲಿ ಶಿವರಾತ್ರಿ ಶೋಕದನ ಇಲ್ಲಿ ಕುತ್ರಿ ಕೊಡ್ತೀವ್ರಿ.
ಹಾ ಹಾ
ಪಾತಾಳಗಂಗೆ ಹೋದಿವ್ರ ನಮ್ದು ಅರ್ಧ ಆದ ಯಾತ್ರೆ ನಮ್ಮದು.
ಹಾ
ಅರ್ಧ.
ಅರ್ಧ ಅಂದ್ರೆ ಹೆಂಗ್ರಿ, ಇಲ್ಲಿ ಬಿಟ್ಟಿರ್ತೀವಿ ಜಾಗ, ಅಲ್ಲಿ ಹೋಗಿ ತಿರುಗಿ ಕುಂಡಿಸಿ ಅಲ್ಲಿಗೆ ಅರ್ಧ ಆದ್ರೆ ತಿರುಗಿ ಮಾತ್ರ ರಿಟರ್ನ್ ಬಂದಾಗ ನಮ್ಮ ಪೂರ ಪೂರ್ತಿ ಹಿಂಗೆ ರೀ ಅದು.
ಈ ಕಡೆ ಪೂರ್ತಿ. ಹಾ, ಹಂಗಿದೆ.
ಅಲ್ಲಿ ಹೋಗಿ ಶಿವರಾತ್ರಿ ಇಲ್ಲಿ ತಿರುಗಿ ಕುಣಿಸು, ಬುಗಾದಿ ಪಾಡ್ಯ ದಿನ ಅಲ್ಲಿ ತಿರುಗಿ ಕುಣಿಸು, ಅಲ್ಲಿ ತಿರುಗಿ ಕೂತಾರೆ ಮ್ಯಾಲಕ್ ಮರಿ ಆಗೈತೆ. ಹ್ಞೂ ಈಗ ಹೋಗಾಗ ತಿಳಿಯಕ ಬರಾಗ ಮ್ಯಾಲ್ಕ ರೀ.
ಹಾ
ಹಿಂಗೆ ಪದ್ಧತಿನ ಐತ್ರಿ. ಹ್ಞೂ ಹ್ಞೂ ತಳದಿಂದ ಪದ್ಧತಿನ.
ಈ ಕಾಂಟ್ಲೆಟ್ ಎಟ್ಟಾಗ್ಯಾವ ನಿಮ್ಮ
ಈಗ ನಾ ಹೋಗಾಕಿದ್ದು 90ರಿಂದ ಹಿಡ್ಕೊಂಡು ಈಗ ಮೂರನೇ ಕಾಂಟ್ಲಿ ರೀ. ಎರಡು ಕಟ್ಟದ ಒಂದು ಲಾಗಲೋಟಿ ಹನುಮಪ್ಪ ಗುಡಿ ಸಲ ಆತ್ರಿ. ಒಂದು ಹೋದ ವರ್ಷ ಇಲ್ಲಿ ನಮ್ಮ ಹಳಿದಾಗೈತಿ ರೀ, ಹೊಲ್ದಾಗ ಆತು. ಇದು ಮೂರನೇ ತಿರು ಐತಿ. ಆಗ ನಮ್ಮ ಮುತ್ಯಾದ ಹೋಗಾಕು ಹಂಗೆ ಎತ್ಗಳು ಹಾಕೋತ ಮಾತಾಡ ಮರಳದಾಗ ರೀ. ಅಲ್ಲಿ ಒಂದು ಈ ಮಲೈನ್ ಕಟ್ಟಿ.
ಈಗ ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡಾಕದು ಎತ್ಗಳು ಏನ್ರ
ಹಾಂ ಆಗ್ಯಾವ್ರಲೆ ಆಗ್ಯಾವ್ರಲೆ ಒಂದು ಐಕೆ ಅದು ಲಾಗಲೋಟಿ ಹನುಮಪ್ಪ ಗುಡಿ ಬಂದು ಒಂದು ಆಗೈತ್ರಿ.
ಅಲ್ಯಾಗ ಐತೆ ಗಂಗೆ. ಹನುಮಾನ್ ಗುಡಿ ಐತಿ. ಹಾ ಅಲ್ಲಿ ಹೊಲಾಗ ಅದನ್ನ ಅಲ್ಲೇ ಇದನ್ನ ಮಾಡ್ರಿ,
ನಾವು ಹೋಗಾಕಿದ್ರು 90. ಹಾಂ ಅಲ್ಲೇ ಮನ ಮಾಡಿದ್ರು. ಈಗ ಅಲ್ಲಿ ಗದಿ ಕಟ್ಟಿದ್ರು ಅಲ್ಲಿ ಬರಾಗ ಮಂಗಳಾರತಿ ಹೋಗಾಗ ಮಂಗಳಾರತಿ ಮಾಡ್ತೀವಿ ಅಲ್ಲಿ.
ಮಾಡ್ತೀರಿ ಅಲ್ಲಿ.
ಹಾಂ ಮಾಡ್ತೀವಿ ಅದನ್ನು. ಅದನ್ನ ಬಿಟ್ಟೇ ಇಲ್ರಿ ನಾವು.
ಎರಡನೇದ.
ಎರಡನೇದು ಇಲ್ಲೇ ಮಾಡಿದ್ರು, ಇದು ಮೂರನೇದು ಇದು ಹೋಗಾಕ.
ಹೋಗಾಕ
ಹಾಂ ಮೂರನೇದು ಇದಕ್ಕೂ ಇದು 13 ವರ್ಷ ಆತು ಹೋಗಲ್ಲ.
3 ವರ್ಷ ಆತು
ಹಾಂ ಹಾಂ ಹೋಗಾಕ ಏನ್ರಿ 3 ಜೋಡ್ ಲಾಲ್ ಸಿಗ್ತಾವ್ರಿ ನೀವು ಹೋಗಾಕ ತಿರುಗಿ ಬರ್ಬೇಕಾದ್ರೆ 3 ಜೋಡ್ ಲಾಲ್ ಆದ್ರೆ ಒಂದು ಲಾಲ್ ಬಡಿದ್ರೆ 3 ತಿಂಗ್ಳು ಹೋಗೋ ಒಂದು ಐತಿ.
ಹೋಗಾಕ. ಹೌದು,
ಒಂದು ವರ್ಷದ ಬರ್ತ ಒಂದೇ ತಿಂಗಳಾಗ ಬೀಳ್ತೈತಿ.
ಬೀಳ್ತೈತಿ.
3 ಜೋಡ್ ಲಾಲ್ ಅಂದ್ರೆ ಸಣ್ಣದಾಗದ ಅಲ್ರಿ.
ಹೌದು, ಅದಕ್ಕೆ ಮೇವಿಂದ ಹೆಂಗ್ ಮಾಡ್ತೀರಿ ನೀವು?
ಹ್ಞೂ ಈ ಭಕ್ತರು ಕೊಡ್ತಾರಲ್ಲ, ಏನು ಕೇಳಿರಿ ಭಕ್ತರು ನಿಮ್ಮ ಮನ್ಯಾಗ ಊಟ ಐತಿ ಅಂದ್ರೆ ಮುಸುರಿ ಮೇವ ತಂದ ಇಟ್ಟಿರ್ತಾರೆ ರೀ.
ಮತ್ತ್ ಲಾಲ್ ಹೆಂಗ್ ಕೊಡಿಸ್ತೀರಿ ಅಲ್ಲಿ?
ಲಾಲ್ ಕೋಶಿಗಾಗ, ಬುದ್ಗಲ್ದಾಗ, ಆತಂಪುರದಾಗ ಎಲ್ಲ ಕಡೆ ಬೆಳೀತಾರೆ.
ಹಾ
ಎಲ್ಲ ಮ್ಯಾಳ ಮ್ಯಾಳ ಇರ್ತಾರೆ ಅವ್ರಿಗೊಬ್ಬ. ಫೋನ್ ಹಚ್ತೀವಿ ಬಂದು ಬಳದ್. ಹಾಂ ಈಗ ಎಲ್ಲಾರು ಬಿಡಾಕತ್ತಾರೆ. ಆಗ ಬಿಳಿಗಿದೊಂದು ಕಾಟ್ಲಿ ಶೇಗುಣಸಿ ಎಡ ಈಗೆಲ್ಲ ಮಂದಿ ತರಾಕತ್ತೀರಿ ಮಾತ್ರ. ಈಗೆಲ್ಲ ಬರೀ ಬಿಡ ಭಕ್ತಿ ಹೆಚ್ಚಾಗೈತ್ರಿ.
ಹೌದು, ಮಲ್ಲಯ್ಯನಿಂದ ಮಲ್ಲಯ್ಯನ ಶಕ್ತಿ ಇಡೀ ಜಗತ್ತಿಗೆ ಗೊತ್ತಾಗಿದೆ.
ಮಾಲೈ ನಾವು ಬಿಡ್ತೀವಿ, ನೀವು ಬಿಡ್ತೀವಿ ಅಂತ ಹಾಂ ಹಾಂ ಹಿಂಗಾಗಿ ಈಗ ಎಲ್ಲರೂ ಬಿಡಾಕತ್ತಾರೆ. ಈಗ ಹುಲಿ ಯಾವ್ದು ಸ್ವಾಮಿಗಳು ಅದು ಬಿಟ್ಟಾರ.
ಕಂಬಿ ಹೊತ್ತಾತು ಒಟ್ಟ ಮಾಲೈ ಕಂಪ್ಲೀಟ್ ಮುಗಿಸಿ ಆ ಕಡೆ ಅದು.
ಹ್ಞೂ ಹಾಂ ಆತು. ಹಾಂ ರೀ, ಮಾಡ್ಯಾರಿ ಮಾಡ್ಯ.
ಮಾಡ ಮಾಡ್ಯಾರ ಈಗ ಅವರು ನಿಮ್ ಜೋಡಿ ಪಾದಯಾತ್ರೆಗೆ ಬಂದಾಗ ಎಲ್ಲಾ ಅನುಭವ ಬರ್ಕೊಂಡ.
ಹಾಂ, ಮಾಡ್ಯಾನ್ರಿ. ಹಾಂ, ಪಾದ 2 ವರ್ಷ ಬಂದ್ರಿ ಅವ. ಪೈಲೆ ವರ್ಷ ಬಂದಾಗ ರೀ ಅಟ್ ಬರ್ಕೋತಿದ್ರಿ ಅವ. ಏನು ಬರ್ಕೋತಾನ ಅದು ನಾವು ಇದನ್ನ ವಿಚಾರ ಮಾಡಿದಿಲ್ಲ.
ಹಾ ಹಾ ಹಾ
ಎರಡನೇ ವರ್ಷ ಬಂದ್ರಿ ಹಂಗೆ ಮತ್ತಟ್ಟು ಬರ್ಕೊಂಡ್ ಅದನ್ನು.
ಹಾ ಹಾ
ಎರಡನೇ ವರ್ಷ ಬಂದ್ಕರಿಂದ ಏನು ಬರ್ಕೊಂಡ್ರಿ ಹಂಗೆ ನಮ್ಗೆ ಗೊತ್ತಾತ್ರಿ ಅದು.
ಹಾ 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 ಹಾ.
ಹಿಂದಿಡಿ ಏನು ಹಾಡಕ್ಕೆ ಹಿಡಿದ್ಲ ನೀವು ಇದಕ್ಕ ಬೈದ ಇದನ್ನ ಬರ್ಕೋತ. ಹಾಂ, ಎಲ್ಲ ಊರುಗಳ ಮೇಲೆ ಹೆಸರು ಹಾಕಿದ್ದ ಜಗದೇರ್ ಮಾಡಿದ್ರಿ.
ಅವು ಎಲ್ಲ ಜಗಜಾರ ಅವ್ರು.
ಬೆಂಗಳೂರು ಕೂಡ ನಿಮ್ ಜೋಡಿ ಸಿಗ್ತಲ್ಪ.
ಹಾಂ, ಬಂದಿರ್ಲಿ 2-3 ವರ್ಷ ಬಂದಾನ್ರಿ ಅವ್.
ಹಾ.
2 ವರ್ಷ ಆದ ಬಳಿಕ ಒಮ್ಮೆ ಬಂದದ್ರಿ. ಹಂಗೆ ನಮ್ಮ ಮಂಗಳಾರತಿ ಮಾಡಕ್ಕೂ ಅವನ ಮಾಡಿದ್ರಿ. ಅದು ಎಲ್ಲ ಮಾಡಿದ್ರಿ ಅವನ.
ಒಂದ್ ದಿನಕ್ಕೆ 2 ದಿವಸ ಮಂಗಳ, ಒಂದ್ಸಲ ಒಂದ್ ದಿವ್ಸಕ್ಕೆ 2 ಸಲ ಮಂಗಳಾರತಿ ಮಾಡ್ತಾರೆ.
2 ಹೊತ್ತು ಮಾಡ್ತೇವ್ರಿ. ಹ್ಞೂ, ಭಕ್ತರ ಮ್ಯಾಗ ಮಾಡಿದೇವ್ರಿ, ಹರಿ ಹೊತ್ತು ಮಾಡ್ತೇವ್ರಿ. ಮಧ್ಯಾಹ್ನ ಊಟದಾಗ, ಸಾಯಂಕಾಲ ಹೊತ್ತು ಕಾಯಂ ಮಾಡ್ತೇವೆ.
ಸಾಯಂಕಾಲ ಅಂತ ಎಲ್ಲಾರು ಕುಡಿಯೋದು ಪಾದಯಾತ್ರೆ.
ಎಲ್ಲರೂ ಕೂಡಿ ಎಲ್ಲ ಭಕ್ತರು ಎಲ್ಲ ಕೂಡಿಸ್ಕೊಂಡು ಹಾಂ ಎಲ್ಲ ಮಂದಿ ಬಂದ ಬಳಿಕ ಸ್ಟಾರ್ಟ್ ನಮ್ಮ ಮಂಗಳಾರತಿ.
ಎಲ್ಲ 300 300 ಮಂದಿ ಎಲ್ಲ ಬಂದ ಕುಂದ್ರಲ್ಲ. ಅಲ್ಲಿ ಬೆಲ್ಲ ಬೆಲ್ಲ ಕೊಟ್ಟ ಮುಂದಿನ
ಹ್ಞೂ, ಬೆಲ್ಲ ಕೊಟ್ಟ ಮುಂದಿನ ಮಂಗಳಾರತಿ. ಹಾಂ, ನಮ್ಮ ಮಲೈಗೆ ಬಿಡ್ಕೋತ ಕಾಲು ನೋವು ಆದ್ರೆ ಕೈ ನೋವು ಮಲೈಗೆ ಬೇಡ್ಕೊರಿತೀವಿ, ಬೆಲ್ಲನ ತಂದು ಹಚ್ಚೋದು.
ಹಾ, ಬೆಲ್ಲ ಹಚ್ಚೋದು ಕುಲ ರೀ.
ಮಲೈ ಬೆಲ್ಲ ನೀವು 1 ರೂಪಾಯಿ ಹಚ್ಚುವಲಕ್ಕೆ ಮುಗಿದು ಹೋತ್ರಿ.
ಮಲ್ಯಾಗ ಹಿಡ್ಕೊಂಡ್ ಬೆಲ್ಲ ಹಚ್ಬಿಟ್ರೆ ಮುಗಿದು ಹೋಗ್ತದೆ.
ದೊಡ್ಡ ಕುಲ ರೀ. ಬೆಲ್ಲ ಹಚ್ಚೋದು, ಹೂ ಹಚ್ಚೋದು, ಏನೇನ್ ಮಾಡ್ತಾರ ಅವ್ರು ಎಲ್ಲ ಮಾಡಿ.
ಹ್ಞೂ, ಬೆಲ್ಲ ಹಚ್ಚೋದು, ಹಾಂ, ಧೂಪ ನೀರು ತಗೋದು, ಈಗ ತಗೋತಾರೆ, ಮುಗಿದು ಹೋದ್ರಿ ಅದು.
ಮತ್ತೆ ಹೊಸ ಮನುಷ್ಯ ಕೆಲಸ ಮಂಗಳಾರತಿ ಮಲೈಗೆ ಯಾರೋ ಈಗ
ಆಶಾ ಮನುಷ್ಯನ ರೀ. ಈಗ ಎಲ್ಲಾರು ಈ ಮಂಗಳಾರತಿ ದೇವ್ರು ತಿರುಗಿ ಕೂತಾರೆ. ನಮ್ಮ ಊರಾಗ ಏನೋ ಒಂದು ಕಸಬರಿ ಕಡ್ಡಿ ಕಟ್ಟಂಗಿಲ್ಲ, ಒಂದು ಹೊಸ ಜಂಪರ್ ಪೀಸ್ ತರಂಗ ಆಟ ಪದ್ಧತಿ ನಮ್ಮಲ್ಲಿ.
ಈ ಊರಾಗ
ಹಾಂ, ನಮ್ಮಲ್ಲಿ ರೀ ಒಂದು ಏನು ಮದುವೆ ಆಗಂಗಿಲ್ಲ, ಏನೂ ಇಲ್ಲ. ತಿರುಗಿ ದೇವರು ಐದೇ ಶಾಗು ತಕಾರಿ ಹೊಡಮಳ್ಳಿ ಎಲ್ಲ ಭಕ್ತರು ಅವ್ರ ಮನ್ಯಾಗ ಏನ್ರ ಮಾಡಿದ್ರು ಬಾಳಿಕ ಊಟ ಸ್ವಾಮಿಗಳು ಉಣಿಸೇ ಮುಂದಿನ ತಗದು.
ಬಾಳೆಕಾಯಿ ಊಟ ಮಾಡ್ತೀವಿ.
ಈ ತಿಂಗಳು ಒಪ್ಪತ್ರ ನಮ್ಮಲ್ಲಿ ಎಲ್ಲ ಮಂದಿ.
ಹಾ ಹಾ.
ದೇವ್ರ ತಿರುಗಿ ಕೂತವ್ರ. ತಿರುಗಿ ನಾವು ಸಿರ್ಸಲಾಗಿ ಐದೇ ಶಾಗು ತಕಾರಿ ಬಾಳಿಗೆ ಊಟ ಮಾಡಿ ಬಾಳಿಕೆ ಊಟಕ್ಕೆ ಊಟ ಮಾಡೋದು. ನಮ್ಮಲ್ಲಿ ಭಾಳ ಪದ್ಧತಿ, ಹಳೇದು ಬಿಟ್ಟಿಲ್ಲ ಹೊಸ ಮಾಡಕ್ಕೆ ನಾ ಏ ಭಾಳ ರೀ, ಏ ಭಾಳ ಪದ್ಧತಿ.
ಐತ್ರಿ ಸಂಸ್ಕಾರ ಸಂಪ್ರದಾಯ ಧಾರ್ಮಿಕ ಐತ್ರಿ ಊರಾಗ. ಒಂದು ಒಳ್ಳೆ ಪದ್ಧತಿ ಭಾಳ. ದೇವ್ರ ಹೋಗಿ ಹೋಗಿ ಈಗೇನ್.
ದೇವ್ರ ತಂದು ಚಲೋ ಹೋಗಿ ಬರ್ತೈತಿ.
ಹಾಂ, ಒಪ್ಪತ್ತ ಎಲ್ಲ ಮಂದಿ ರೀ ಭಕ್ತಿನ ರೀ.
ಹಿಂಗ್ರಿ ಅವ್ರು.
ಹಾಂ ಹಾಂ, ನಮ್ಮಲ್ಲಿ ಹೋಗ್ಬೇಕಾದ್ರೆ ದೀಡ್ ತಿಂಗಳು, ಒಮ್ಮೊಮ್ಮೆ 2 ತಿಂಗಳು ಆಕತ್ರಿ ಐದು ದಿವಸ
ಒಂದ್ 1.5 ತಿಂಗಳ ಹೋಗಂಗ ಕಾಣತ್ರಿ.
ಹಾ,
ಆಗ್ಬೇಕಾದ್ರೆ. ಮತ್ತು ದೊಡ್ಡ ವಾಡಿ ರೀ, ವಾಡಿ ಸಾರ್ಸೋದು. ಇಲ್ಲಿ ಉಗಾದಿ ಶುರು ಮಾಡಿ ಅಂದ್ರೆ ತಿರುಗಿ ಬಂದ್ರು ನಾವು ಸಾರ್ಸೋದು ಆಗಿರ ಅಂತ ವಾಡಿ ರೀ. ಆಗಿನೆಲ್ಲ ಎಲ್ಲ ಸುಣ್ಣ ಬಣ್ಣ ಆಗ್ಯಾವು, ಲಗೇಜ್ ಮಾಡಿ ಲಗೇಜ್ ಕರ್ಕೊತಾರೆ ಲಗೇಜ್.
ಪಾಯಿಂಟ್ಸ್ ಪ್ರತಿಯೊಂದು ಪಾಯಿಂಟ್ಸ್.
ಹಾಂ, ಮತ್ತು ಈಗ ನಮ್ಮ ಗೌಡ್ರ ಅಂತ ಎಲ್ಲ ಊದುದು ಬಾರ್ಸೋರು ಹಲಿಗೆ ಅವ್ರು ಆಟ ವೈನ ಎಲ್ಲ ಗೌಡ್ರದಾರ ರೀ. ಊರಾಗ ಯಾರು ಭಕ್ತರಿಗೆ ಒಂದು 10 ರೂಪಾಯಿ ಕೊಡ್ರಿ ಅಂತ ಹೇಳಂಗಿಲ್ಲ, ಎಲ್ಲ ಗೌಡ್ರು ಮಾಡಿಸ್ತಾರೆ. ನಮ್ಮ ಗೌಡ್ರ ಊರಾಗ ಯಾರಿಗೆ 10 ರೂಪಾಯಿ ಕೊಡೋಣಂಗಿಲ್ಲ. 5 ದಿನ.
ಗೌಡ್ರಿಗೆ ಹೆಂಗ ಮನಿದೇವ್ರಲ್ರಿ?
ಹಾಂ, ಮಂದಿಯವ್ರು ಮಲ್ಲಯ್ಯ. ಅವರು ಎಲ್ಲ ಊಟಕ್ಕೂ ಅವರ ಮಾಡಿಸ್ತಾರೆ. ಆಟೋದವ್ರು ಹೊಯ್ ನಾಯಿ ಖರ್ಚು 5 ದಿನ 5 ದಿನ ಇದ್ರೆ 5 ದಿನ ಊಟ ರೀ.
ಅಲ್ಲ ಅವ್ರು.
ಎಲ್ಲ ಹರಿಯಾಗು ಊಟ ರೀ, ಚಂಚಕ್ಕೂ ಊಟ ರೀ. ಚಂಚಕ್ಕೆ ಮದಾರ್ಸಿ ಮಾಡೋದು ಈ ಟೈಮ್ಗೆ ಊಟನೇ ರೀ. ಹರಿ ಹೊತ್ತು ಮಂಗಳಾರತಿ ಮಾಡ್ತಾರೆ. ಮಾಡ್ಕೋತ ಪದ್ಧತಿ ಇಲ್ಲ ರೀ. ನಡ್ಸ್ಯಾನ ಮಲ್ಲಯ್ಯ ನಮ್ಮದು ಹಿಂಗೆ ನಡೆದ ಸಾಕು ಹೆಸರು. ಒಟ್ಟು ಭಕ್ತಿ ಒಂದು ಮಾಡೋದು ಐತೆ ನೋಡ್ರಿ ಒಟ್ಟು ಮಲ್ಲಯ್ಯನ ಭಕ್ತಿ ಅದು ಅದು ಆತು.
ನೀವು ಆದ್ರ ಅವ್ನ ಕೈ ಹಿಡಿಯತಾನ.
ಹಾಂ, ಹಿಡಿಯತಾನ 100ಕ್ಕೆ 90% ಮಲ್ಲಿಕಾರ್ಜುನ ಐತೆ ರೀ ಆಟ ಶಕ್ತಿ. ಹ್ಞೂ.